ಇವರೊಬ್ಬ Tutionteacher. ನಿಮ್ಮ ಶ್ರಮಕ್ಕೆ ಇನ್ನಷ್ಟು ಬೆಲೆ ಸಿಗ್ಲಿ, ಅದು ಇನ್ನಷ್ಟು ಉಪಯೋಗ ಆಗ್ಲಿ ಅನ್ನುವಂಥದ್ದು ವೀಕ್ಷಕರೇ ನಮ್ಮ ಉದ್ದೇಶ ಅದು.
ಎಕ್ಸಾಕ್ಟ್ಲಿ. ನಾನೇ ಓನಾಗಿ ಸಿರಿ ಲರ್ನಿಂಗ್ ಸೆಂಟರ್ ಅಂತ ಡಿಫ್ರೆಂಟ್ ಕೋರ್ಸಸ್ನ ಎಸ್ಟಾಬ್ಲಿಷ್ ಮಾಡ್ಕೊಂಡಿದ್ದು ನಾನು.
Sure ma'am, fine fine. Tuition ಅಂದ್ರೆ ಏನೋ ಒಂದು ಚಿಕ್ಕ ಪುಟ್ಟ ಖರ್ಚಿಗೆ ಆಗುವಂಥದ್ದು, ಸುಮ್ಮನೆ ಏನೋ ಮಾಡ್ತಾರಲ್ವ ಮಾಡ್ಲಿ, ಎಲ್ಲೋ ಒಂದ್ ಕಡೆಗೆ ಆ ಥರ ಇದೆ.
ಹೌದು. ಹಾಂ, ನನಗೆಲ್ಲ ಥರ ಕೋರ್ಸ್ ಮಾಡ್ಕೊಂಡ್ಮೇಲೆ I started training teachers, mothers.
ಹಾಗಾದ್ರೆ ಮೇಡಮ್ ಎಷ್ಟು ದುಡಿತಾ ಇದ್ದಾರೆ?
700 ರುಪೀಸಿಂದ ಸ್ಟಾರ್ಟ್ ಮಾಡಿದ್ದು, 45,000 to 55,000.
ಯೋಚನೆ ಮಾಡಿ ಅಲ್ವಾ, ಬದುಕು ನಮ್ಮ ಕೈಲಿದೆ, ಅದು ರುಚಿ ಮಾಡ್ಕೊಳ್ಳೋದು ಕೂಡ ನಮ್ಮ ಕೈಲಿದೆ, ಅದನ್ನ ಮಾಡ್ಕೊಳ್ಳೋಣ ಅಲ್ವಾ? ವೀಕ್ಷಕರೇ ನಮಸ್ಕಾರ, ತಮಗೆ badukinaruchi YouTube ಚಾನಲ್ಗೆ ಸ್ವಾಗತ. ಸೊ ಇವತ್ತು ನಾನು ನಿಮಗೆ ಪರಿಚಯ ಮಾಡಿಸ್ತಾ ಇರುವಂತಹ ಅತಿಥಿ ಏನಿದಾರಲ್ವಾ, ಇವರೊಬ್ಬ Tutionteacher. Tution ಟೀಚರ್ನ ಇಂಟರ್ವ್ಯೂ ಮಾಡುವಂಥದ್ರಲ್ಲಿ ಏನಿದೆ ಸ್ಪೆಷಲ್ ಅಂತ ನೀವು ಯೋಚನೆ ಮಾಡ್ತಿರಬಹುದು. ಗುರುಗಳ ಬಗ್ಗೆ ಒಂದು ಮಾತಿದೆ, ಗುರು ಯಾವಾಗ ತನ್ನ ಜೀವನ ಸಾರ್ಥಕ ಅಂತ ಅನ್ಕೊಳ್ತಾರೆ ಅಂತಂದ್ರೆ ಆ ಗುರುವಿನ ಶಿಷ್ಯ ಇನ್ನೊಬ್ಬರಿಗೆ ಗುರುವಾದಾಗ ಅನ್ನೋ ಮಾತಿದೆ ಅಲ್ವಾ? ಸೊ ಅದೇ ರೀತಿಯಾದಂಥ ಬದುಕನ್ನ ಇವರು ನಡೆಸ್ತಾ ಇದ್ದಾರೆ. ಬಟ್ Tutionteacher ಯಾಕೆ ಅನ್ನೋದೊಂದು ಯೋಚನೆ ಬರಬಹುದು ನಿಮಗೆ. ಬಟ್ ಇದು ನಾವು ನೀವು ನೋಡುವಂತಹ Tutionteacher ಮಾಡುವಂತಹ ಕೆಲಸ ಅಲ್ಲ. ಅದ್ರ ಜೊತೆ ಜೊತೆಗೆ ವಿಭಿನ್ನವಾಗಿ ಹೇಗೆ ನಾವು ಇವತ್ತಿನ ದಿನಗಳಿಗೆ ತಕ್ಕ ಹಾಗೆ ಕಲ್ತಿರ್ಬೇಕು, ಹೇಗೆ ನಾವು ಒಂದಷ್ಟು ಸ್ಕೂಲ್ಗಳ ಜೊತೆಗೆ ಟೈಅಪ್ ಆಗಿ ಹೊಸ ಹೊಸ ವಿಚಾರಗಳನ್ನ ನಾವು ಕಲಿತು ಮಕ್ಕಳಿಗೆ ಹೇಗೆ ತಗೊಳ್ಬಹುದು. ಸೊ ನೀವು ಕಂಪ್ಲೀಟ್ ಆಗಿ ಎಸ್ ನಾನು Tutionteacher ಆಗಿ ಇದೊಂದು ವೃತ್ತಿ ಬದುಕಾಗಿ ತಗೊಳ್ತೀನಿ ಅನ್ನೋದಾಯ್ತು ಅಂದ್ರೆ ಖಂಡಿತವಾಗ್ಲೂ ಸುಮಾರು 50,000 ರೂಪಾಯಿ ತಿಂಗಳಿಗೆ ನೀವು ಗಳಿಸಬಹುದು. ಅಷ್ಟೇ ಅಲ್ಲ, ಅದಕ್ಕಿಂತ ಹೆಚ್ಚು ಗಳಿಸಬಹುದು. ಬಟ್ ಆ ಕೌಶಲ್ಯ ಬಹಳ ಮುಖ್ಯ ಆಗುತ್ತೆ. ಇದನ್ನ ಅಚ್ಚುಕಟ್ಟಾಗಿ ಕಲಿತು ಪ್ಲಾನ್ ಮಾಡಿಕೊಂಡು ಜೊತೆ ನಮಗೊಂದು ಒಳ್ಳೆ ಮಾಹಿತಿನೂ ಕೊಡ್ತಾರೆ, ಹೇಗೆ ನೀವು ಕೂಡ ಒಬ್ಬ Tutionteacher ಆಗಿ ವೃತ್ತಿ ಬದುಕನ್ನ ನಡೆಸಬಹುದು ಅನ್ನುವಂಥ ಮಾಹಿತಿನ. ಬನ್ನಿ ಹಾಗಾದ್ರೆ ಒಳಗೆ ಹೋಗೋಣ. ಇವ್ರ ಹೆಸರು ಶ್ರೀಮತಿ ಅಶ್ವಿನಿ ಜಯದೀಪ್ ಅಂತ. ಬನ್ನಿ ಮಾತಾಡೋಣ, ಸಾಕಷ್ಟು ವಿಷಯನ ತಿಳ್ಕೊಳ್ಳೋಣ. ನೀವು Tutionteacher ಆಗಿದ್ರೆ ಖಂಡಿತ ಹೀಗೆ ಅಪ್ಡೇಟ್ ಆಗಿ ಒಳ್ಳೆ ಸಂಪಾದನೆನೂ ಆಗುತ್ತೆ, ಖುಷಿನೂ ಆಗುತ್ತೆ, ಬದುಕು ರುಚಿಯಾಗಿರುತ್ತೆ. ಮೇಡಮ್ ನಮಸ್ಕಾರ ತಮಗೆ, welcome to badukinaruchi.
ನಮಸ್ಕಾರ sir, thank you so much.
Ma'am, first of all ಇವತ್ತು ನಮಗೆ ಮಾತಾಡೋಕೆ ಒಂದು ಖುಷಿ ಇದೆ. ಸ್ಪೆಷಲ್ ಆಗಿ ಹೀಗೂ ಇದೆಯಾ ಬದುಕು, ಹೀಗೂ ರುಚಿಸಬಹುದಾ ಬದುಕು ಅನ್ನೋಂಥದ್ದಿದೆ.
ಹೌದು,
because Tutionteacher ಅಂತಂದ್ರೆ ಒಂದ್ ದಿನಕ್ಕೆ ಒಂದ್ ತಾಸು 2 ತಾಸು ಮಕ್ಕಳಿಗೆ ಪಾಠ ಹೇಳಿ ಮುಗಿಸುವಂಥದ್ದು. ಬಟ್ ಅದನ್ನೇ ವೃತ್ತಿ ಬದುಕಾಗಿ ತಗೊಂಡ್ ಮಾಡ್ತಾ ಇದ್ದೀರಿ.
ಎಕ್ಸಾಕ್ಟ್ಲಿ. ಹೌದು
ಜೊತೆಗೆ ಇವತ್ತಿನ ದಿನಕ್ಕೆ ತಕ್ಕ ಹಾಗೆ ಹೇಗೆ ನಾವು ಅಪ್ಡೇಟ್ ಆಗಿ ಹೇಗೆ ಹೊಸ ಹೊಸ ವಿಚಾರಗಳನ್ನ ಹೇಳೋದ್ರ ಮೂಲಕ ನಮ್ಮ ಜೀವನವನ್ನ ಪೂರ್ತಿಯಾಗಿ ಇದನ್ನ ಹೇಗೆ ತಗೊಳ್ಬಹುದು ಅಂತಾನು ನೀವು ಇವತ್ತು ಫಾಲೋ ಮಾಡ್ತಾ ಇದ್ದೀರಾ. ಸೊ ಆ ವಿಷಯಗಳನ್ನ ಇವತ್ತು ನಮ್ಮ ವೀಕ್ಷಕರಿಗೆ ತಿಳಿಸೋದಿದೆ ಮ್ಯಾಮ್.
ಹೌದು,
ಬಟ್ ಹೇಳಿ, ಫಸ್ಟ್ ಓದ್ಕೊಂಡಿದ್ದೀರಿ ತಾವು, ಒಳ್ಳೆ ಜಾಬಲ್ಲಿ ಇರಬಹುದಿತ್ತು, ಆರಾಮಾಗಿ 9 to 5 job ಮಾಡಿ ಸ್ಯಾಟರ್ಡೆ ಸಂಡೇ ಎಂಜಾಯ್ ಮಾಡಿ, like that is a different way of life. So ಆ ಥರ ಮಾಡಬಹುದಿತ್ತು.
ಎಕ್ಸಾಕ್ಟ್ಲಿ.
ಬಟ್ ಟ್ಯೂಷನ್ಸ್ನ ಫುಲ್ ಟೈಮ್ ಆಗಿ ತಗೊಳ್ಳು ಮಾಡ್ಬೇಕು ನಾನು ಅನ್ನುವಂಥ ಕಾನ್ಸೆಪ್ಟ್ ನಿಮಗೆ ಬಂದಿದ್ದು ಹೇಗೆ?
ಹೌದು.
ಓಕೆ ಸರ್, ಬೇಸಿಕಲಿ ಎಲ್ಲಿಂದ ಈ ಶುರುವಾಯಿತು ಅಂದರೆ, ನನಗೆ first basically I was into teaching field. ನಾನು ಮೊದಲಿಂದನೂ ಟೀಚಿಂಗ್ ಫೀಲ್ಡ್ ಅಂದರೆ ತುಂಬಾ ಇಷ್ಟ.
ಓಕೆ.
ಸೊ ನಾನು ಮಾಡ್ಕೊಂಡಿರೋದು ಮಾಸ್ಟರ್ಸ್ MCom ಮಾಡ್ಕೊಂಡಿರೋದು.
ಹ್ಮ್
ಸೊ ಅದಾದಮೇಲೆ ನಾನು ಕಾಲೇಜಸಲ್ಲೆಲ್ಲ I was teaching like degree Students ಗೆ ಎಲ್ಲ ಪಾಠ ಮಾಡೋದು, like commerce related any subject.
hmm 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 Okay.
I was working in like ದೊಡ್ಡ ದೊಡ್ಡ ಕಾಲೇಜಸ್ ಎಲ್ಲ ವರ್ಕ್ ಮಾಡಿ ತೊಗೊಂಡು ಇದು ಮಾಡಿದೆ. ಬಟ್ ಒಂದು ಸತಿ ಮದುವೆ ಆದಮೇಲೆ, ಮದುವೆ, ಮಕ್ಕಳು, ಆ ಥರ you will have different like ಲೇಡೀಸ್ಗೆ ಪ್ರಯಾರಿಟೀಸ್ ಚೇಂಜ್ ಆಗ್ತಾ ಇರುತ್ತೆ.
ಹೌದು,
ಹಾಗೆ ನನಗೆ ನನ್ನ ಮಗ ಹುಟ್ಟಿದ್ಮೇಲೆ I had to take a break. Like ನನಗೆ ಅವಾಗ ತಾಯಿಯಾಗಿ ನನ್ನ ಕರ್ತವ್ಯ ಮಾಡೋದು ಜಾಸ್ತಿ ಇದೆ ಅಂತ ಅನಿಸಿ ನಾನು ಒಂದು ಸ್ವಲ್ಪ ವರ್ಷ ಬ್ರೇಕ್ ತೊಗೊಂಡೆ.
ನಿಜ.
ಆ ಸ್ವಲ್ಪ ವರ್ಷ ಅನ್ನೋದು ಕಾನ್ಸ್ಟೆಂಟಾಗಿ ಒಂದು 4-4.5 years ಇದಾಯಿತು, ಬ್ರೇಕ್ ಆಯಿತು.
ಓಕೆ
ಒಂದು ಥಾಟಲ್ಲಿ ಎಲ್ಲೋ ಒಂದು ಕಡೆ ನಾನು ಓದಿ ಅಷ್ಟೆಲ್ಲ ಒಳ್ಳೊಳ್ಳೆ ಕಾಲೇಜಲ್ಲಿ ಕೆಲಸ ಮಾಡಿ ಏನು ಮಾಡ್ತಾ ಇದ್ದೀನಿ ನಾನು ಅಂತ ನನಗೆ ಒಂದು ಕ್ವೆಶ್ಚನ್ ಮಾರ್ಕ್ ಆಗ್ಬಿಟ್ಟಿತ್ತು.
ಓಕೆ.
ಏನು ಮಾಡ್ತಾ ಇದ್ದೀನಿ ಅಂತ ನನಗೆ ಅರ್ಥ ಆಗ್ತಿರ್ಲಿಲ್ಲ ನಿಜವಾಗ್ಲೂ. ಬಟ್ ಹಾಗಂತ ಧೈರ್ಯನೂ ಇಲ್ಲ ನನ್ನ ಮಗನ ಯಾವುದೋ ಒಂದು ಕ್ರೀಚಲ್ಲಿ ಬಿಟ್ಟು ಹೋಗೋದಕ್ಕೆ. ಸಿ, ಬಿಡೋರ್ ಬಗ್ಗೆ ನನಗೆ I have no objections.
ಹ್ಮ್ ಹ್ಮ್ ಹ್ಮ್
ಎಲ್ಲರಿಗೂ ಅವ್ರವ್ರದ್ದೇ ಆದಂಥ ಲೈಫ್ ಚೂಸ್ ಮಾಡ್ಕೊಳ್ಳೋ ಹಕ್ಕು, ಅಧಿಕಾರ ಎಲ್ಲರಿಗೂ ಇರುತ್ತೆ.
ಖಂಡಿತವಾಗ್ಲು ಖಂಡಿತವಾಗ್ಲು.
ನನಗೆ ಆ ಥರ ಇಷ್ಟ ಇರಲಿಲ್ಲ. ಸೊ ಜೊತೆಗೆ ನನ್ನ ಮಗನ ಜೊತೆಗೆ ಏನಾದರೂ ಮಾಡೋಣ, ಕಾಲೇಜ್ಗೆ ಹೋಗೋಣ ಅಂದರೆ I didn't have like ಅವ್ನು ಎಲ್ಲಿ ಬಿಟ್ಟು ಹೋಗೋದು ಅನ್ನೋದೇ ಒಂದು ದೊಡ್ಡ ಕ್ವೆಶ್ಚನ್ ಮಾರ್ಕ್ ಆಗಿತ್ತು ನನಗೆ. ಸೊ ನಾನೇನು ಅಂದ್ಕೊಂಡೆ, ಓಕೆ ಹೀಗೆ ಇರಲಿ ನೋಡೋಣ, ಅವನೊಂದು ಸ್ವಲ್ಪ ದೊಡ್ಡನಾದ್ಮೇಲೆ ಮತ್ತೆ ಕಾಲೇಜಿಗೆ ಹೋಗೋಣ ಅಂತ.
ಹ್ಮ್ ಹ್ಮ್ ಹ್ಮ್
ನಾನು 5 ಇಯರ್ಸ್ ಆದಮೇಲೆ ಕಾಲೇಜಿಗೆ ಸೇರ್ಬೇಕಂದ್ರೆ ಎಷ್ಟು ಮುಂದೆ ಹೋಗ್ಬಿಟ್ಟಿರ್ತಾರೆ ಅನ್ನೋ ಕ್ವೆಶ್ಚನ್ ನನಗೆ ಬಂತು.
<laughs> ನಿಜ.
ನಾನು ಏನೂ ರೆಡಿ ಆಗ್ತಾನೆ ಇಲ್ಲ ಅದಕ್ಕೆ. ಸೊ ಹೀಗೆ ನನಗೆ ಏನೂ ಥಾಟ್ ಪ್ರೊಸೆಸ್ ಬಂದಿರಲಿಲ್ಲ, ಈ ಥರ Tution ಮಾಡಬೇಕು ಅಥವಾ ಏನೋ ಒಂದು ಕ್ಲಾಸಸ್ ಸ್ಟಾರ್ಟ್ ಮಾಡಬೇಕು ಅನ್ನೋದು ಯಾವುದೋ ನನ್ನ ಸ್ಟ್ರೈಕ್ ಆಗಿರಲಿಲ್ಲ.
Okay.
Though inner I had a feeling that ಏನೋ ಮಾಡ್ಬೇಕು, ಏನೋ ಮಾಡ್ಬೇಕು ಅನ್ನೋದು ಯಾವಾಗಲೂ ಇತ್ತು. ಏನು ಮಾಡಬೇಕು I didn't have ಇದು ಗೊತ್ತಿಲ್ಲ, ದಾರಿ ಗೊತ್ತಿಲ್ಲ.
ಗೊತ್ತಿಲ್ಲ. <laughs>
ಹೀಗೆ ನನ್ನ ಮಗನಿಗೆ ಅಂತ ಎಲ್ಲ ಕ್ಲಾಸಸ್ ಎಲ್ಲ ಹುಡುಕ್ತಿರ್ಬೇಕಾದ್ರೆ ಅವನಿಗೆ ಒಂದು ಫೋನಿಕ್ಸ್, ಬೇಸಿಕಲಿ ಇದಕ್ಕಿಂತ ಮುಂಚೆ ಏನು ಮಾಡಿದೆ ನಾನು, ಒಂದು ಸಣ್ಣ ಸ್ಕೂಲ್ಗೆ ನನ್ನ ಮಗಂದು ಕನ್ಸೀವ್ ಆಗೋಕ್ಕಿಂತ ಮುಂಚೆ ಡಾಕ್ಟ್ರು ಹೇಳಿದ್ರು ಒಂದು ಸ್ವಲ್ಪ ಬ್ರೇಕ್ ತೊಗೊಳ್ಳಿ, because ನಂಗೆ ಸ್ವಲ್ಪ ಪರ್ಸ್ನಲ್ ಹೆಲ್ತ್ ಇದರಿಂದ she had told the travelling ಎಲ್ಲ ಮಾಡಬೇಡಿ ಅಂತ.
ಹ್ಮ್ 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 ಓಕೆ
ಬ್ರೇಕ್ ತೊಗೊಂಡಾಗ ನಾನು ಒಂದು ಸಣ್ಣ ಸ್ಕೂಲ್ಗೆ ಸುಮ್ಮನೆ ಕೆಲಸಕ್ಕೆ, ಸುಮ್ಮನೆ ಮನೇಲಿ ಕೂತು ನನಗೆ ಆಗ್ತಾನೇ ಇರಲಿಲ್ಲ ಮನೇಲಿ ಕೂರೋಕ್ಕೆ.
ಓಕೆ.
ಸೊ ಕೆಲ್ಸಕ್ಕೆ ಸೇರಿದಾಗ ಅಲ್ಲಿ ನನಗೆ ಫಸ್ಟ್ ಸ್ಪೀಕ್ ಅಂತ ಹೇಳಿ ಒಂದು ಫೋನಿಕ್ಸ್ ಅಂತ she introduce me to phonics. ಅಲ್ಲಿ ವೆರಿ ಬೇಸಿಕ್ ಟ್ರೈನಿಂಗ್ ಕೊಟ್ಟಿದ್ರು.
ಫೋನಿಕ್ಸ್, ಓಕೆ. ಹ್ಮ್ ಹ್ಮ್ ಹ್ಮ್
ಸೊ ಅಲ್ಲಾದ್ಮೇಲೆ ನಂಗೆ ಅದೊಂದು ಥಾಟಲ್ಲಿ ಇತ್ತು, ಓಕೆ ಫೋನಿಕ್ಸಿಂದ ಮಕ್ಕಳಿಗೆ ಇಂಗ್ಲೀಷ್ ಓದೋದು ಬರೆಯೋದು ಎಲ್ಲ ತುಂಬಾ ಈಸಿ ಆಗುತ್ತೆ ಅನ್ನೋದು ಒಂದು ಥಾಟ್ ಪ್ರೊಸೆಸ್ ಇತ್ತು ನನಗೆ.
ಓ ಓ ಸಾಮಾನ್ಯ ಪೇರೆಂಟ್ಸ್ಗೆ ಅದೊಂದಿರುತ್ತಲ್ವಾ, ಮಕ್ಕಳು ಇವತ್ತಿನ ತಕ್ಕ ಹಾಗೆ ಕಲಿತಾ ಇಲ್ಲ, ಅವರು ಆಕ್ಸೆಂಟ್ ಇರ್ಬೋದು ಅಥವಾ ಮಾತಾಡೋದು.
ಎಕ್ಸಾಕ್ಟ್ಲಿ, ಕಲಿಬೇಕು. ಹೌದು ಹೌದು, ಖಂಡಿತ ಸರ್. ನಾನಾಗಿ ನನಗೂ ಫಸ್ಟ್ ಅದೇ ಬಂದಿದ್ದು, ನನಗೆ ಬೇಸಿಕ್ ಆಗಿದೆ, ಇದನ್ನು ಎಲ್ಲಿ ಮುಂದುವರಿಸ್ಬೇಕು ಅದು ನನಗೆ ಗೊತ್ತಿಲ್ಲ, ಆಯಿತಾ.
ಹ್ಮ್ ಹ್ಮ್ ಹ್ಮ್
ಸೊ ನಾನೇನು ಮಾಡಿದೆ, ಓಕೆ ಇದನ್ನು ಕಲ್ತಿರೋ ಒಂದು ಪ್ರೊಫೆಷ್ನಲ್ ಹತ್ರ ನನ್ನ ಮಗನ ಹಾಕೋಣ ಅನ್ನೋ ಥರ I started searching.
ಓಕೆ.
ಅದ್ರಲ್ಲಿ ನನಗೆ ಗೊತ್ತಿರೋ ಫ್ರೆಂಡಲ್ಲೇ ಒಬ್ಬರು ಮಾಡ್ತಿದ್ದಾರೆ ಅಂತ ಗೊತ್ತಾಯಿತು. Then I put my son to her. But unfortunately ಏನೋ ರೀಸನ್ಸಿಂದ ಕೋವಿಡ್ ಹಿಟ್ ಆಯಿತು, ಎಲ್ಲ ಆಗಿ ಒಂದು ನಾಲ್ಕೈದು ಕ್ಲಾಸ್ ಅಷ್ಟೇ ಹೋಗಿದ್ದ ಅವನಲ್ಲಿ, ಬ್ರೇಕ್ ಆಯಿತು.
ಹ್ಮ್ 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 ಹೌದು. Okay okay
ಬಟ್ ನಾಲ್ಕೈದು ಕ್ಲಾಸಲ್ಲೇ I could see drastic improvement. ಎಷ್ಟರ ಮಟ್ಟಿಗೆ ಅವನು ಓದೋಕ್ಕೆ ಶುರು ಮಾಡಿಬಿಟ್ಟಿದ್ದ ಅಂದರೆ, I mean 3-4 ಕ್ಲಾಸಸಲ್ಲಿ ಒಂದು ಈ ಮೆಥಡಾಲಜಿಯಿಂದ ಮಗು ಇಷ್ಟು ಚೆನ್ನಾಗಿ ಓದುತ್ತೆ ಅಂತ ಹೇಳಿದಾಗ ಓಕೆ ಚೆನ್ನಾಗಿದೆ ಅಂತ started approaching.
ಓಹೋ ಓಕೆ
But due to n number of reasons ತೊಗೊಳಕ್ಕಾಗಿಲ್ಲ ಅವ್ರಿಗೆ ಕ್ಲಾಸು.
ಓಕೆ. ಫೋನಿಕ್ಸ್ ಅಷ್ಟೊಂದು ಇಂಪ್ಯಾಕ್ಟ್ ಮಾಡಿದೆ ಹಾಗಾದ್ರೆ.
ಎಕ್ಸಾಕ್ಟ್ಲಿ, ಹಾಂ ಹೌದು, ಆಯಿತಾ.
ಓಕೆ ಓಕೆ.
ಸೊ ನಾನು ಅಂದ್ಕೊಂಡೆ ಓಕೆ, ಇವಾಗ ನಾನು ಈ ಕೋವಿಡ್ ಟೈಮಲ್ಲಿ ಟೀಚರ್ನ ಹುಡ್ಕೋರು ಇದರಲ್ಲಿ ಇಲ್ಲ. ಅಟ್ the same time ನಾನು ನನ್ನ ಮಗನ ಬಿಡೋಕ್ಕೆ ರೆಡಿ ಇಲ್ಲ, because he is a learning kid.
ಹ್ಮ್ ಹ್ಮ್ ಹ್ಮ್.
ಅವ್ನು ಕಲಿಯೋ ಮಗುಗೆ ನೀವಿನ್ನ ಕಲ್ಸಕ್ಕೆ ಟ್ರೈ ಮಾಡಬೇಕೆ ಹೊರತು ಹಿಂದೆ ಉಳಿಬಾರ್ದು ಅಂತ ಹೀಗೆ I started looking out for different options, ಎಲ್ಲ ಹೇಗೆ ಇದನ್ನು ಟ್ರೈನಿಂಗ್ ಮಾಡ್ಕೊಳ್ಳೋದು ಹೇಗೆ ಅಂತ.
ಹೌದು
ಆಗ ನನ್ನ ಫ್ರೆಂಡ್ ಒಬ್ಳು ಈ ಥರ like my college mate, she suggested that ಇಲ್ಲ ಈ ಥರ ಒಂದು ಪ್ರೀ ಸ್ಕೂಲಲ್ಲಿ the training like mothers who wants to take up the class.
ಅಲ್ವಾ? ಹ್ಮ್ ಹ್ಮ್.
ಆ ಕ್ಷಣಕ್ಕೂ ನಾನು ಕ್ಲಾಸ್ ಸ್ಟಾರ್ಟ್ ಮಾಡ್ತೀನಿ, ಇದರಿಂದ ದುಡಿತೀನಿ ಅಂತ ನನಗೆ ಯಾವುದೇ ಥಾಟ್ ಇರಲಿಲ್ಲ.
ಓಕೆ.
ಮಾಡಬೇಕು, ಇದರಿಂದ ದುಡ್ಡು ಮಾಡಬೇಕು ಅಥವಾ ನಾನು ಇದರಿಂದ ನನಗೆ ಅಂತ ಖರ್ಚಿಗೆ ಮಾಡ್ಕೋಬೇಕು ಏನೂ ಇಲ್ಲ ಸರ್.
ಹ್ಮ್
ಬ್ಲ್ಯಾಂಕಾಗಿ ಹೋಗಿ ದುಡ್ಡು ಕಟ್ಟಿ ಆಯಿತಾ.
ಹ್ಮ್ ಹ್ಮ್.
ಅಫ್ಕೋರ್ಸ್ ಹಸ್ಬೆಂಡ್ ತುಂಬ ಸಪೋರ್ಟ್ ಮಾಡಿದ್ರು, ನೀನು ಯಾರಿಗೆ ಮಾಡ್ತೀಯೋ ಬಿಡ್ತೀಯೋ ನೀನು ಕಲ್ತ್ಕೊ, ನಿನ್ನ ಮಗನಿಗೆ ಹೆಲ್ಪ್ ಆಗುತ್ತೆ ಅನ್ನೋ ಥರ I went.
ಓಕೆ ಅಲ್ವಾ? Very nice, very nice.
ಅವರೇ ಫಸ್ಟ್ ನನ್ನ ಫೀಸ್ ಕಟ್ಟಿದ್ದು ಅವರೇನೆ ಆ ಟೈಮ್ಗೆ.
<laughs> Okay.
ಸೊ ನಾನು ಆವಾಗ Fees ಕಟ್ಕೊಂಡು ಅಲ್ಲಿ ಲೈಕ್ ಒಂದು ಬೇಸಿಕ್ ಇದ್ರ ಥರ ಆಯಿತು. I started seeing lot of improvements in my son. ಅವನು ಓದೋ ರೀತಿ ಎಲ್ಲ ಮಾಡೋ ರೀತಿ.
Hmm hmm.
ಹಾಗೆ ಆ ಸ್ಕೂಲ್ ಜೊತೆನೇ because the way of teaching ಎಲ್ಲ ಚೆನ್ನಾಗಿತ್ತು ಅಂದ್ಬಿಟ್ಟು ಅವ್ರ ಜೊತೆ ಒಂದು ಟೈಅಪ್ ಆಯಿತು ನನಗೆ.
Okay.
ನಾನು ನಿಂಗೆ Students ನ ಕೊಡ್ತೀನಿ, ನೀನು ನನಗೆ ಮಾಡಿಕೊಡು ಫೋನಿಕ್ಸ್ನ ಅನ್ನೋ ಥರ.
ಹ್ಮ್ ಹ್ಮ್ ಹ್ಮ್. ಅಲ್ವಾ? ಓಕೆ
ಸೊ ಆ ಪ್ರೀ ಸ್ಕೂಲ್ ಜೊತೆನೇ ಟೈಅಪ್ ಮಾಡಿಕೊಂಡು I started taking students. ನನ್ನ ಓನ್ ಅಂತ ಹೇಳಿ ಸಿಕ್ಕಿದ್ದು ನನ್ನ ಮಗನ ಕ್ಲಾಸಲ್ಲೇ ಓದ್ತಿದ್ದಿದ್ದಂಥ ಒಂದಷ್ಟು ಕ್ಲಾಸ್ಮೇಟ್ಸು, ಅವನ ಕ್ಲಾಸ್ಮೇಟ್ಸ್.
ಓಕೆ. ಅಲ್ಲ, ಅನ್ಸತ್ತೆ ನೋಡಿ.
<laughs> ಎಕ್ಸಾಕ್ಟ್ಲಿ,
ನಾವು ಬರೀ ಪಾಠ ಮಾಡ್ತೀವಿ ಅನ್ನೋಂಥ ಒಂದು ಮನಸ್ಥಿತಿಯಲ್ಲಿ ಕೂತ್ ಬಿಟ್ರೆ ಅದು ಅಷ್ಟೇ ಆಗುತ್ತೆ.
ಹೌದು,
ಬಹುಶಃ ತಪ್ಪು ಅಂತಾನೂ ಹೇಳ್ತಾ ಇಲ್ಲ ನಾವು, ಬಟ್ ನೀವು ಶ್ರಮ ಪಡ್ತಾ ಇದ್ದೀರಿ ಅಲ್ವಾ, ಸ್ವಲ್ಪ ಈ ರೀತಿ ಯೋಚನೆ ಮಾಡಿ, ನಿಮ್ಮ ಶ್ರಮಕ್ಕೆ ಇನ್ನಷ್ಟು ಬೆಲೆ ಸಿಗ್ಲಿ, ಅದು ಇನ್ನಷ್ಟು ಉಪಯೋಗ ಆಗ್ಲಿ ಅನ್ನುವಂಥದ್ದು ವೀಕ್ಷಕರೇ ನಮ್ಮ ಉದ್ದೇಶ ಅದು.
ಅಷ್ಟೆ, ಹೌದು, ವೆರಿ ಟ್ರೂ, ಎಕ್ಸಾಕ್ಟ್ಲಿ. <laughs>
ಎಸ್ ಮೇಡಮ್, ಸೊ ಫೋನಿಕ್ಸ್ ಕಲ್ತ್ಕೊಂಡ್ರಿ, ಬಹುಶಃ ನಿಮಗೂ ಗೊತ್ತಾಯ್ತು ಅದು ಈ ರೀತಿಯಾಗೂ ಮಕ್ಕಳಿಗೆ ಪಾಠ ಹೇಳಿದ್ರೆ.
ಹಾಂ ಹೌದು ಸರ್. ಅಂದರೆ ನನ್ನ ಅದು ಒಂದೇ ಅಂತಲ್ಲ ಸರ್, ನನ್ನ ಮಗ ನನ್ನ ಮಗ ಅಂತ ನಾನು ಯಾವಾಗಲೂ I don't keep my son as example at all.
ಹ್ಮ್ ಹ್ಮ್
ನಾನು ತುಂಬ ಜನ ಮಕ್ಕಳಲ್ಲಿ ಆ ಓದೋ ಇದನ್ನು ಇಂಗ್ಲೀಷ್ ಅಂದಿದ ತಕ್ಷಣ ಮಕ್ಕಳು ಓದೋಕ್ಕೆ ಬರಲ್ಲ, because Mother tongue ಇರಲ್ಲ.
hmm.
ನಾವು ಕೂತ್ರೆ ನಿಂತ್ರೆ ಇಂಗ್ಲೀಷಲ್ಲಿ ಮಾತಾಡೋರಲ್ಲ ನಾವು ಬೇಸಿಕಲಿ.
ಹೌದು.
ಆಮೇಲೆ ಇನ್ನೊಂದೇನೆಂದರೆ ಸ್ಪೆಲ್ಲಿಂಗ್ಸು, ಮಕ್ಕಳು ತುಂಬ ಮಿಸ್ಟೇಕ್ಸ್ ಮಾಡೋದೇ ಸ್ಪೆಲ್ಲಿಂಗ್ಸಲ್ಲಿ. ಸೊ ಅದು ನಾನು ಬೇಸಿಕ್ಕಾಗಿ ಅದನ್ನು ಇದಾಗಿಟ್ಕೊಂಡು ಸ್ಟಾರ್ಟೆಡ್ ವರ್ಕಿಂಗ್.
ಓಕೆ.
ಆವಾಗೆಲ್ಲೋ ಒಂದು ಕಡೆ ಅನ್ನಿಸ್ತು, ಓಕೆ ಇದನ್ನು ನಾನು ಕಲ್ತಿರೋದು ಸಾಲದು, ಇನ್ನು ನಾನು ಅಪ್ಗ್ರೇಡ್ ಆಗಬೇಕು ಅನ್ನೋ ಥರ ಎಲ್ಲ ಅದ್ರ ರಿಲೇಟೆಡ್ ಏನೇನು ಥರ ಫೋನಿಕ್ಸ್ ಮಾಡ್ತಾರೆ ಎಲ್ಲರೂ ಎಷ್ಟೊಂದು ಥರ ಹೇಳೋರು.
ಹ್ಮ್ ಹ್ಮ್
ಸೊ ನಾನು ಅಂದ್ಕೊಂಡು ಎಲ್ಲ ಮಾಡ್ಕೊಳ್ಳೋಣ.
ಹ್ಮ್ ಹ್ಮ್.
ಇನಿಷಿಯಲಿ ನಾನು ದುಡಿಬೇಕು, ದುಡ್ಡು ಬೆಸ್ಟಾಗಿ ಕೊಡಬೇಕು, ಬೆಸ್ಟಾಗಿ ಕೊಡಬೇಕು ಅನ್ನೋದು ಒಂದೇ ನನ್ನ
ಸಿ, ಫಸ್ಟ್ ಆಫ್ ಆಲ್ ನೀವು ಪರ್ಫೆಕ್ಟ್ ಆದ್ರೆ ಮಾತ್ರನೇ ಅಲ್ವಾ ನೀವು ಮಾಡೋಕ್ಕಾಗೋದು?
ನಾನು ಆವಾಗ ಮಕ್ಕಳಿಗೆ ಆನ್ಸರಬಲ್ ಆಗಿರಲಿಲ್ಲ ಸರ್. ಕೋವಿಡ್ ಟೈಮಲ್ಲಿ I was answerable to parents. Parents ಪಕ್ಕದಲ್ಲಿ ಕೂತ್ಕೊಳ್ಳೋರು, ಮ್ಯಾಮ್ ಇದ್ಯಾಕೆ ಹಿಂಗೆ, ಇದ್ಯಾಕೆ ಹಿಂಗೆ ಅಂತ ಅವ್ರು ಕೇಳಿದಾಗ ನಾನು ಅದನ್ನು ನನ್ನ ಅಪ್ಗ್ರೇಡ್ ಮಾಡ್ಕೊಳ್ಳೇಬೇಕಿತ್ತು ನನ್ನ ಸ್ಕಿಲ್ಸ್ನ, ಆಯಿತಾ?
ನಿಜ.
Because I am answerable to the parents. ಭಯ ಅಂತಲ್ಲ, you should always be confident in what you do.
See, satisfaction important and as you said, confidence important.
Very true. ಹೌದು,
ನಿಮ್ಗೆ ಕಾನ್ಫಿಡೆನ್ಸ್ ಇದ್ರೆ ಮಾತ್ರನೇ ನೀವು ಪೇರೆಂಟ್ಸು ತಿದ್ದಬಹುದು, ಮಕ್ಕಳಿಗೂ ತಿದ್ದಬಹುದು.
ಎಕ್ಸಾಕ್ಟ್ಲಿ, ಎಕ್ಸಾಕ್ಟ್.
ಅಂಡ್ ಅಗೇನ್ ಅವರು ಕೂಡ ಅದನ್ನ ಓಕೆ ಫೈನ್, ನಾವು ಒಬ್ರು ಒಳ್ಳೆಯವ್ರ ಹತ್ರ ಬಿಟ್ಟಿದೀವಿ ಅಂತ ಅವ್ರಿಗೂ ನೆಮ್ಮದಿ ಇರತ್ತೆ.
ಹೌದು ಹೌದು ಸರ್. ಮೇನ್ ಆಗಿ ಅದೆಲ್ಲ ನಾನು ಮಾಡ್ಕೊಂಡ್ಮೇಲೆ, ಎಲ್ಲ ಥರ ಕೋರ್ಸಸ್ ಮಾಡ್ಕೊಂಡ್ಮೇಲೆ I design my own curriculum.
ನಿಜ. okay. ಹ್ಮ್ ಹ್ಮ್
ನಾನೇ ನನ್ನ ಕುತ್ಕೊಂಡು ನಾನು ಹಿಂಗೆ ಇದನ್ನು ಮಾಡಲ್ಲ, ಅದನ್ನು ಮಾಡ, ಎಲ್ಲದರಿಂದ good things I took and ಎಲ್ಲ ಫೋನಿಗೆ ಸೇಮೇನೆ, ಬಟ್ ನಂದೇ ಕರಿಕ್ಯುಲಮ್ ಬೇರೆ. ನಾನು ಹಿಂಗೆ ಮಾಡ್ತೀನಿ, ನೀವು ಇದರಿಂದ ರಿಸಲ್ಟ್ ಬರುತ್ತೆ. ಅಫ್ಕೋರ್ಸ್ ನಾನು ಅದನ್ನು ಟ್ರಯಲ್ ಮಾಡಿ ಎರರ್ ಮಾಡಿ ಎಲ್ಲ, ಅಫ್ಕೋರ್ಸ್ ಟ್ರಯಲ್ ಆ್ಯಂಡ್ ಎರರ್ ಇಲ್ದಲೆ ಏನೂ ಸಿಗಲ್ಲ.
ಓಕೆ. ಇಲ್ಲ ಇಲ್ಲ, ಬರಲೇಬೇಕಲ್ಲ.
<laughs>
ನಾವೊಂದು ಅಡುಗೆನೂ ಕೂಡ ಯಾವುದೋ ಸುಮ್ಮನೆ ಬರಲ್ಲ.
ಎಕ್ಸಾಕ್ಟ್ಲಿ,
ಒಂದ್ಸರಿ ಉಪ್ಪು ಜಾಸ್ತಿ ಆಗುತ್ತೆ, ಇನ್ನೊಂದ್ಸರಿ ಖಾರ ಜಾಸ್ತಿ ಆಗುತ್ತೆ, ಫೈನಲಿ ರುಚಿಕರವಾದ ಅಡುಗೆ ರೆಡಿ ಆಗುತ್ತೆ.
ವೆರಿ ಟ್ರೂ. ಹಾಗೆ ಅದಾದಮೇಲೆ ಹೀಗೆ ಎಲ್ಲ ಮಾಡಿಕೊಂಡು night 9 o'clock, 10 o'clock, 11 o'clock ತನಕ ಎಲ್ಲ ಟ್ರೈನಿಂಗ್ ಅಟೆಂಡ್ ಮಾಡಿದ್ದೀನಿ.
Very nice, very nice ma'am. ಹ್ಮ್ ಹ್ಮ್ ಹ್ಮ್
ಹಂಗೆ ಮಾಡಿಕೊಂಡು ಎಲ್ಲ ಅಡ್ವಾನ್ಸ್ ಮಾಡಿಕೊಂಡು ಬುಕ್ಸ್ ಎಲ್ಲ ಆರ್ಡರ್ ಮಾಡಿ, initially I only took it as an investment.
ಓಕೆ.
Okay, ನನಗೆ ನಾನು ಇನ್ವೆಸ್ಟ್ ಮಾಡ್ಕೋತಾ ಇದ್ದೀನಿ ನನ್ನ ನಾಲೆಜ್ ಮೇಲೆ ಅನ್ನೋ ಥರ.
ಹೌದು.
ನನಗೆ ಬರೋ ಇದನ್ನೆಲ್ಲ ಅಲ್ಲಿ ತೊಗೊಂಡೋಗಿ ಇನ್ವೆಸ್ಟ್ ಮಾಡಿ ಟ್ರೈನಿಂಗ್ಸ್, ಡಿಫ್ರೆಂಟ್ ಡಿಫ್ರೆಂಟ್ ಟ್ರೈನಿಂಗ್ಸ್ ಮಾಡಿಕೊಂಡು ಫಸ್ಟ್ ಎಸ್ಟಾಬ್ಲಿಷ್ ಆಗಿದ್ದು ನಾನು ಫೋನಿಕ್ಸಲ್ಲಿ.
ಓಕೆ.
ಅದಾದಮೇಲೆ I upgraded my like ಬೇರೆ ಬೇರೆ ಥರ, because ಬರೀ ಫೋನಿಕ್ಸ್ ಒಂದೇ ನಾನು ಇಟ್ಕೊಳ್ಳೋಕ್ಕಾಗಲ್ಲ. ಅದಾದಮೇಲೆ ಗ್ರಾಮರ್, ಆ ಗ್ರಾಮರಲ್ಲೇ ಒಲಿಂಪಿಯಾಡ್ಗೆ ಟೀಚ್ ಮಾಡೋದು, ಸೊ ಅಬ್ಯಾಕಸ್ಸು, ಈ ಥರ ವೇದಿಕ್ ಮ್ಯಾಥು, ಸ್ಪೀಡ್ ಮ್ಯಾಥು, ಈ ಥರ ಚಿಕ್ಕ ಚಿಕ್ಕ like courses, different different courses.
ಹ್ಮ್ ಹ್ಮ್ Okay okay.
ಆವಾಗ ನನ್ಗೆ ಅನ್ಸಿದ್ದು ಏನಂದರೆ, I will not run anything as normal tuition ಥರ ಬೇಡ, ಈಗ ಸದ್ಯಕ್ಕಂತೂ ಬೇಡ, ಮುಂದೆ ಗೊತ್ತಿಲ್ಲ ಸರ್ ನನಗೆ ಹೇಗೆ ನನ್ನ ಕ್ಲಾಸಸ್ ರನ್ ಆಗುತ್ತೆ ಅನ್ನೋದ್ರ ಮೇಲೆ I can decide my ಇದು.
ಹ್ಮ್ ಹ್ಮ್ ಹ್ಮ್
ಸೊ ನಾನು ಇನಿಷಿಯಲಿ ಏನು ಅಂದ್ಕೊಂಡೆ, ಬೇಡ, ಒಂದು let me be unique.
ಹ್ಮ್ ಹ್ಮ್ ಹ್ಮ್
ನಿನಗೆ ತುಂಬ ಜನ Tutionteacher ಎಲ್ಲ ಸಬ್ಜೆಕ್ಟ್ ತೊಗೋತೀನಿ, ಎಲ್ಲ ಸಬ್ಜೆಕ್ಟ್ ಬೇಡ, I want to do something specialised courses, specialisation ಥರ ಮಾಡಬೇಕು ಅನ್ನೋ ಥರ.
ಓಕೆ ಓಕೆ.
ನೀನು Tution ಹುಡುಗರನ್ನ ತೊಗೊಂಡು ಅವ್ರು ಓದೋಕ್ಕೆ ಬಂದಿಲ್ಲ ಅಂದರೆ ಏನು ಹೇಳ್ಕೊಡು, ಎಷ್ಟು ಅಂತ ಮಗ್ ಮಾಡಿಸ್ತೀರಾ, ಎಷ್ಟು ಅಂತ ಬೈ ಹಾರ್ಟ್ ಮಾಡಿಸ್ತೀರಾ, ಕಷ್ಟ.
ನಿಜ ನಿಜ. ಖಂಡಿತ ಮ್ಯಾಮ್. ಬಟ್ ಅಲ್ಲ, ನಂಗೆ ಅನಿಸ್ತಾ ಇದೆ, ಆಸ್ ಎ ಟೀಚರ್ ಆಗಿ ನಾವು, ಅದರಲ್ಲೂ ಒಂದು Tutionteacher ಆಗಿ ನಾವು ಒಂದು ವೃತ್ತಿ ಬದುಕನ್ನ ತಗೊಳ್ತೀವಿ. ಅಫ್ಕೋರ್ಸ್ ಆಗುತ್ತೆ, ಇಲ್ಲ ಅನ್ನಲ್ಲ. ಈಗಲೂ ಎಷ್ಟೋ ಜನ ಇದು ಫುಲ್ ಟೈಮ್ ತಗೊಂಡು ಮಾಡ್ತಾ ಇದ್ದಾರೆ, ನಾನು ಅದಕ್ಕೂ ಇಲ್ಲ ಅಂತಿಲ್ಲ. ಬಟ್ ನೀವು ಅಪ್ಗ್ರೇಡ್ ಆಗಿ ಅಂತ ನಾನು ಕೇಳ್ಕೊತಿದ್ದೀನಿ, ಯಾರೆಲ್ಲ ಆಗಿಲ್ಲ ಅಲ್ವಾ? Because ಉದ್ದೇಶ ಇಷ್ಟೇ ಮೇಡಮ್, ಎಷ್ಟೋ ಹಳ್ಳಿಗಳೆಲ್ಲ ನೋಡ್ತಾ ಇದೀವಿ ಈಗಲೂ ಕೂಡ Tution ಅಂದ್ರೆ, ಅಥವಾ ಸಿಟಿಗಳಲ್ಲೇ ಇರಬಹುದು, Tution ಅಂದ್ರೆ ಏನೋ ಒಂದು ಚಿಕ್ಕ ಪುಟ್ಟ ಖರ್ಚಿಗೆ ಆಗುವಂಥದ್ದು, ಸುಮ್ಮನೆ ಏನೋ ಮಾಡ್ತಾರಲ್ವಾ ಮಾಡ್ಲಿ, ಎಲ್ಲೋ ಒಂದ್ ಕಡೆಗೆ ಆ ಥರ ಇದೆ.
ಹೌದು, ಹಾಂ,
ಬಟ್ ಇದನ್ನ ನೀವು ಫುಲ್ ಟೈಮ್ ಪ್ರೊಫೆಷನ್ ಆಗಿ ತಗೊಂಡಿದ್ದೀರಾ ಅಂತ ಕೇಳಿದ್ಮೇಲೆ ನಮಗೆ ಫಸ್ಟ್ ಆಫ್ ಆಲ್ ಇಂಟರ್ವ್ಯೂ ಮಾಡ್ಬೇಕಂತ ಅನಿಸ್ತು.
ಹೌದು.
ಬಟ್ ನೀವು ಇವಾಗ design ಮಾಡ್ಕೊಂಡಿರೋದನ್ನ ಹೇಳಿದಾಗ ಅನಿಸ್ತಾ ಇದೆ, ಎಸ್, ಒಂದು ಒಳ್ಳೆ ವಿಷಯನೇ ನಾವು ವೀಕ್ಷಕರಿಗೆ ತಲುಪಿಸ್ತಾ ಇದ್ದೀವಿ ಅಂತ.
Thank you,
Yes ma'am, ಹೇಳಿ, ಇಷ್ಟೆಲ್ಲ ನೀವು ಕಲ್ತ್ಕೊಂಡಿದ್ದೀರಿ, I mean the courses ಏನೆಲ್ಲ ಹೇಳ್ತಾ ಇದ್ರಿ, ಇದನ್ನ ನೀವು ದಿನಕ್ಕೆ ಹೆಂಗ್ ಪ್ಲಾನ್ ಮಾಡ್ಕೋತೀರಿ?
Thank you so much. ಹೇಳಿ ಸರ್. ಹೌದು
Because ನಾವು ಯಾವಾಗ ನೋಡಿದ್ರು 9 to 5 job ತರ ಬ್ಯುಸಿಯಾಗೇ ಇದ್ದೀರಿ ಅಲ್ವಾ? ಲೈಕ್ ನಾವು ಯಾವಾಗ್ಲೂ ಫೋನ್ ಮಾಡುವಾಗ್ಲೂ ಕೂಡ ನಾವು ಕಾಲ್ ಮಾಡಲ್ಲ, ಮೆಸೇಜ್ ಮಾಡಿ ಇಂಟ್ರಾಕ್ಟ್ ಮಾಡ್ತಾ ಇರ್ತೀವಿ. ಎಸ್, ಹೇಳಿ ಮ್ಯಾಮ್, ನಿಮ್ಮ ದಿನಚರಿನ ಯಾವ ರೀತಿ ಪ್ಲಾನ್ ಮಾಡ್ಕೊಂಡಿದ್ದೀರಿ?
ಸರ್, ಬೇಸಿಕಲಿ ಸಿ, ಒಂದು I was confirm that evening class. See, Covid ಇತ್ತಲ್ಲ ಸರ್, ಎಲ್ಲರೂ ಕೋವಿಡ್ನ ಬೈಕೋತಾರಲ್ವ? I always thank Covid. Of course ತುಂಬ ನೋವು ಇತ್ತು ಅದರಲ್ಲಿ. ಆ ಟೈಮಲ್ಲಿ ತುಂಬ ಹತ್ತಿರದವ್ರನ್ನೆಲ್ಲ ಕಳ್ಕೊಂಡ್ವಿ. ಅದೆಲ್ಲ ಕೀಪಿಂಗ್ ಅಸೈಡ್ ಸರ್, ಎಷ್ಟೋ ನಮ್ಮ ಥರ ಟೀಚರ್ಸ್ ಮನೆಯಲ್ಲಿ ಏನು ಮಾಡಬೇಕು ಅಂತ ಗೊತ್ತಿಲ್ದಲೆ ಕೆಲಸ ಬಿಟ್ಟಿರೋರಿಗೆ ಲೈಕ್ ಇದೊಂದು ಆಪರ್ಚುನಿಟಿ ಥರ ಸಿಕ್ತು.
ಹೌದು.
ಎಸ್ಪೆಷಲಿ ನನಗೆ I always thank that phase of Covid, ಆಯಿತಾ?
ಹ್ಮ್ ಹ್ಮ್ ಅಲ್ವಾ, ನಿಜ.
ಸೊ ಅದು ಅವಾಗ ಏನಾಗ್ತಿತ್ತು ಅಂದರೆ sir, it is just word of ಮೌತಿಂದ ಹಿಂಗೆ ಇವ್ರು ಮಾಡ್ತಾರೆ, ಹಿಂಗೆ ಇವ್ರು ಮಾಡ್ತಾರೆ, ಪಾಠ ಮಾಡ್ತಾರೆ, ಆ ಥರ I used to get lot of students. Covid ಟೈಮಲ್ಲಿ it was peak. ಎಷ್ಟೋ ಸತಿ ನಂಗೆ ತೊಗೊಳಕ್ಕಾಗ್ದಲ್ಲೇ I have left students, ಆಯಿತಾ?
ಹ್ಮ್ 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 ನಿಜ.
ಸೊ ಬಿಡಬೇಕು ಅನ್ನೋದಿಲ್ಲ, ಬಟ್ ಬೇರೆ ಟೀಚರ್ಸ್ಗೆ ಅಟ್ಲೀಸ್ಟ್ ಕೊಡೋದು ಆ ಥರ, ಬೇರೆ US ಮಕ್ಕಳಿಗೆ, ದುಬೈ, ಆ ಥರ ಲೈಕ್ ಔಟ್ ಆಫ್ ಇದನ್ನು ಮಾಡಿ ತುಂಬ ಜನಕ್ಕೆ ಮಾಡ್ತಾ ಇದ್ದೆ.
ಹ್ಮ್ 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 ಹ್ಮ್
ಬಟ್ ಅದಾದಮೇಲೆ when Covid ಎಲ್ಲ ಮುಗಿದು ಮಕ್ಕಳು ಸ್ಕೂಲ್ಗೆ ಹೋಗೋಕೆ ಶುರುವಾದಾಗ I got to know that okay, ನನಗೆ ಸಿಗೋದೇ ಮಕ್ಕಳು ಈವ್ನಿಂಗ್.
ಈವ್ನಿಂಗ್ ಸಿಗ್ತಾರೆ.
ಸೊ ನೀನು ಅಷ್ಟೇ ಪ್ಲ್ಯಾನ್ ಮಾಡಬೇಕು. ಇಲ್ಲ ಬೆಳಗ್ಗೆ ಮಾಡ್ತೀಯ ಅಂದರೆ you should only cater to like ಬೇರೆ ದೇಶದ ಮಕ್ಳಿಗೆ ಮಾತ್ರ ಮಾಡಬೇಕು.
ಹ್ಮ್ ಹ್ಮ್
ಅದು ಎಷ್ಟು ಮಟ್ಟಿಗೆ ಆಗುತ್ತೆ? Because ನನಗೆ ಒಂದು ಫ್ಯಾಮಿಲಿ ಅನ್ನೋದಿರುತ್ತೆ. ನನ್ನ ಮಗ 8 ಗಂಟೆಗೆ ಸ್ಕೂಲ್ಗೆ ಹೋಗ್ಬೇಕಂದ್ರೆ ನಾನು ಪಾಠ ಮಾಡ್ಕೊಂಡು ಕೂತಿರೋಕ್ಕಾಗಲ್ಲ. ಸೊ ಅದೆಲ್ಲನೂ ಕನ್ಸಿಡರ್ ಮಾಡಿ, ಓಕೆ, ನಾನು ಇಂಡಿಯನ್ ಮಕ್ಕಳಿಗೆ ಕೇಟರ್ ಮಾಡ್ಬೇಕಂದ್ರೆ ನಾನು ಇಷ್ಟೇ ಟೈಮ್ ಅವೈಲೇಬಲ್.
ಹೌದು.
ಸೊ ಮಾರ್ನಿಂಗ್ ಏನು ಮಾಡ್ತಿದ್ದೆ ನಾನು? ಟ್ರೈನಿಂಗ್ಸ್ ಮಾಡೋದು, ಅದು ಮಾಡೋದು. ಆಮೇಲೆ ಆಮೇಲೆ when I started, ನನಗೆಲ್ಲ ಥರ ಕೋರ್ಸ್ ಮಾಡ್ಕೊಂಡ್ಮೇಲೆ I started training teachers, mothers, okay, ಟೀಚರ್ಸ್ಗೆ ಮತ್ತು ಇವಾಗ ಪ್ರೀ ಸ್ಕೂಲಲ್ಲಿ ಒಂದಷ್ಟು ಟೀಚರ್ಸ್ ಇರ್ತಾರೆ, ಅವ್ರಿಗೆ ಫೋನೆಟಿಕಲ್ ನಾಲೆಜ್ ಏನೂ ಇರೋದಿಲ್ಲ, ಆಯಿತಾ?
O, ಟೀಚರ್ಸ್ಗೂ ನೀವು ಟ್ರೈನ್ ಮಾಡ್ತೀರಿ? ಓಕೆ,
ಬಂದು ಸ್ಕೂಲಿಗೆ ಸೇರಿರ್ತಾರೆ, ಬಟ್ ಅವ್ರ ಸ್ಕೂಲ್ನವರೇ ಅವ್ರಿಗೆ ಪ್ರೊವೈಡ್ ಮಾಡ್ತಾರೆ ಟೀಚರ್. ಸೊ ಪ್ರೊಫೆಷ್ನಲ್ ಲೈಕ್ ಅದನ್ನು ಕೋರ್ಸ್ ನಾವೆಲ್ಲ ಮಾಡಿರೋ ಥರ ಅವ್ರಿಗೆ ಮಾಡ್ಬೇಕಂದ್ರೆ they will hire teachers like us.
ಹೌದು ಹೌದು, ಓಕೆ.
So we go train like ಆ ಥರ ಒಂದಷ್ಟು ಟೈಅಪ್ಸ್ ಮಾಡ್ಕೊಳ್ಳೋದು, ಆ ಥರ ಎಲ್ಲ ವರ್ಕ್ ಮಾಡೋಕ್ಕೆ.
ಓ, ಕರೆಕ್ಟ್ ಅಲ್ವಾ? ಇದು ಸಾಕಷ್ಟು ಪ್ರೀ ಸ್ಕೂಲ್ಸ್ಗಳಿರುತ್ತೆ. ಅವರು ಕೆಲವೊಬ್ರು ಟ್ರೈನಿಂಗ್ ಆಧಾರ್ನ ಟೀಚರ್ಸ್ ತಗೊಂಡಿರ್ತಾರೆ, ಕೆಲವೊಬ್ರು ಆಗಿರೋದು ಇಲ್ಲ ತಗೊಂಡಿರ್ತಾರೆ.
ಎಕ್ಸಾಕ್ಟ್ಲಿ ಆಗಿರೋದು, ಹಾಂ,
ಬಟ್ ನೀವು ಆ ಟೀಚರ್ಸ್ ಹೋಗ್ಬಿಟ್ಟು ಟ್ರೈನ್ ಮಾಡುವಂಥದ್ದು ಆ ಮೂಲಕನೂ ಅಲ್ಲ,
ಎಕ್ಸಾಕ್ಟ್ಲಿ ಸರ್. MTT NTT ಇವಾಗ ಆಗಿರೋರ್ನೇ ತೊಗೊಂಡಿರ್ತಾರೆ ಸರ್. ಬಟ್ ಬೇಸಿಕಲಿ ಫೋನಿಕ್ ಅಂತ ಬಂದಾಗ ಅಫ್ಕೋರ್ಸ್ ಅದರಲ್ಲಿ ಇನ್ವಾಲ್ವ್ ಆಗಿದ್ರು ಅವ್ರಿಗೆ ಅನ್ಸಿರತ್ತೆ ಬ್ರಷ್ ಅಪ್ ಮಾಡಕ್ ಬೇಕಾಗತ್ತೆ, ಅಥವಾ ಕಲ್ತಿಲ್ದಲೆ ಇರೋರ್ಗೆ ಕಲ್ಸ್ಕೊಡೋ ಒಂದು ಇದನ್ನ ಮಾಡ್ಕೊಡ್ತಾರೆ.
ಅವ್ರ ನಾಲೆಡ್ಜ್ನ ಬ್ರಷ್ ಅಪ್ ಮಾಡಕ್ ಬೇಕಾಗತ್ತೆ. ಹ್ಮ್ ಹ್ಮ್
ಆ ಥರ ಮಾಡಿದಾಗ ಸೊ ಚಿಕ್ಕ ಚಿಕ್ಕದಾಗಿ ಈ ಥರನೂ ಶುರು ಮಾಡ್ಕೊಂಡೆ ನಾನು, ಆಯಿತಾ?
ಓಕೆ
ಇವಾಗ ಈಗ ನಂತರನೇ ಎಷ್ಟೊಂದು ಜನ ತಾಯಂದಿರು ಏನೋ ಶುರು ಮಾಡಬೇಕು ಅಂತ ಇರೋರಿಗೆ ಟ್ರೈನ್ ಮಾಡೋದು ಒಂದು ಆ ಥರ ಒಂದಷ್ಟು ನಮ್ಮ ನಮ್ಮ ಟೀಚರ್ಸಲ್ಲೇ ಒಂದಷ್ಟು ಇದು ಮಾಡಿಕೊಂಡು ಟೈಪ್ಸ್ ಮಾಡಿಕೊಂಡು ಆ ಥರನೂ ಮಾಡೋಕ್ಕೆ ಶುರು ಮಾಡಿದೆ.
ಓಕೆ ಓಕೆ ಓಕೆ.
ಸೊ ಅದೆಲ್ಲ ಬೆಳಗ್ಗೆ ಹೊತ್ತು ಮುಗಿಸ್ಕೊಳ್ತೀನಿ. ಸೊ ಈವ್ನಿಂಗು 4 ಓ ಕ್ಲಾಕಿಂದ 8 ಓ ಕ್ಲಾಕ್ ತನಕ I work.
ಹ್ಮ್ ಹ್ಮ್
Like ಇದೇ ಥರ ಆಫ್ಲೈನ್ ಒಂದು 2 ಅವರ್ ರನ್ ಮಾಡ್ಕೊಳ್ಳೋದು.
ಹ್ಮ್ ಹ್ಮ್
Online will be always my, though Covid ಮುಗಿದ ಮೇಲೂ ಆನ್ಲೈನ್ ಕ್ಲಾಸಸ್ ರನ್ ಮಾಡ್ತಾನೆ.
ಓಕೆ. ಈಗಲೂ ಆನ್ಲೈನ್ ಪ್ರಿಫರ್ ಮಾಡ್ತಾರಾ ಮೇಡಮ್ Parents?
ಹಾಂ, ಮಾಡ್ತಾರೆ sir. Depends upon the teacher sir. ನೀವು ಯಾವಾಗ ಒಂದು ಟೀಚರ್ ಆಗಿ ಆಯಿತಾ, ಜಸ್ಟ್ ಬರೀ ನಾನು ಪ್ಯಾಷನ್ಗೋಸ್ಕರ ಮಾಡ್ತೀನಿ, passion, yes, with passion if the result is not coming, ಯಾವುದು ರನ್ ಆಗಲ್ಲ ಸರ್.
ಹ್ಮ್ ಅಲ್ಲ, ಅಲ್ಟಿಮೇಟ್ಲಿ ಅದೇ ಅಲ್ವಾ, ರಿಸಲ್ಟ್ ಚೆನ್ನಾಗಿ ಬಂತು ಅಂದ್ರೆ ನಾವು ಚೆನ್ನಾಗಿ ಕೆಲಸ ಮಾಡಿದೀವಿ ಅಂತ.
<laughs> Yes, if it is result oriented, parents do prefer offline. Online ಈಗಲೂ ಆನ್ಲೈನ್ ರನ್ ಆಗ್ತಾನೇ ಇದೆ sir.
okay
6 to 8 class, 6 to 8, 2 hours online run ಮಾಡ್ತೀನಿ.
okay. hmm hmm.
ಬಟ್ ಅಫ್ಕೋರ್ಸ್
ಬಟ್ ಹೇಗೆ ಮ್ಯಾಮ್, ಅಂದ್ರೆ ನೀವು ಹೇಳ್ತಾ ಇದ್ರಿ ಅನ್ನೋದು ನೆನಪಾಯ್ತು ನನಗೂ. ಅಂದ್ರೆ ಈಗ ನೀವು ಹೇಳ್ತಾ ಇದ್ರಿ, ನಾಲೆಡ್ಜ್ ಚೆನ್ನಾಗಿ ಕೊಡ್ತಾ ಇದ್ದೀರಾ ನೀವು, ಯಾವ್ಯಾವ ತರ ನಾವು ನಮ್ಮನ್ನ ತೊಡಗಿಸ್ಕೊಳ್ಬಹುದು ಅಂತ.
ಹಾಂ, ಹೌದು,
ಈಗ ಆನ್ಲೈನ್ ಅಂತ ಬಂದ್ರಿ ನೀವು. ಸೊ ಆನ್ಲೈನ್ ಅಲ್ಲಿ ಯಾವ್ದಾದ್ರು ವೆಬ್ಸೈಟ್ಗಳನ್ನ ಹೇಳ್ಬೋದಾ? ಲೈಕ್ ಆಸ್ ಅ ನೀವು ಗೊತ್ತಿರೋ ಪ್ರಕಾರ, ಅಂದ್ರೆ ಎಲ್ಲಿ ರಿಜಿಸ್ಟರ್ ಆದ್ರೆ ನಮಗೆ ಹೇಗೆ ವರ್ಕ್ ಆಗುತ್ತೆ ಅದು ಬೇಸಿಕಲಿ?
ಓಕೆ, ಹೌದು
ಅಥವಾ ಹೋಮ್ ಟ್ಯೂಷನ್ಸ್ ಅಂತ ನಾವು ಕೇಳ್ಪಟ್ಟಿದೀವಿ, ನಾವೇ ಖುದ್ದಾಗಿ ಅವ್ರ ಮನೆಗೆ ಹೋಗಿ ಪಾಠ ಮಾಡುವಂಥದ್ದು.
ಹೌದು
ಸೊ ಯಾವೆಲ್ಲ ಆಪ್ಷನ್ಸ್ ಇದೆ ನಮಗೆ?
ಸರ್. ಸಿ, ಬೇಸಿಕಲಿ ಎಷ್ಟೊಂದು ಗ್ರೂಪ್ಸ್ ಇದೆ, ಲೈಕ್ ಅರ್ಬನ್ ಪ್ರೋ ಆ ಥರ, ಹೋಮ್ ಕ್ಲಾಸು, ಹೋಮ್ ಟ್ಯೂಟರ್ಸ್, ಆ ಥರ ಡಿಫ್ರೆಂಟ್ ಡಿಫ್ರೆಂಟ್ ಗ್ರೂಪ್ಸ್ ಇದೆ. ವೇರ್ ಒಂದಷ್ಟು ದೊಡ್ಡ ದೊಡ್ಡ ಇದು ಇದೆ, ಲೈಕ್ ವೇದಾಂತು ಸೂಪರ್ ರೀಡಿಂಗ್ ಆ ಥರ ಎಲ್ಲನೂ ಇದೆ. ಅಲ್ಲಿ ಟೀಚರ್ಸ್ನೆಲ್ಲ ನಾರ್ಮಲ್ ಆಗಿ ಇದನ್ನು ಮಾಡಿಕೊಂಡು, ಲೈಕ್ ಫಸ್ಟ್ ಎಲ್ಲ ಇಂಟರ್ವ್ಯೂ ಮಾಡಿ ಆಮೇಲೆ ತೊಗೊಳ್ಳೋದು ಎಲ್ಲ ಇದೆ ಸರ್.
ಹ್ಮ್.
ಬಟ್ ನಾನು ನಂದೇ ಓನಾಗಿ ನಡೆಸಬೇಕು ಅಂತ ಹೇಳಿ ನಾನು ಇದಕ್ಕೆಲ್ಲ ಯಾರ ಜೊತೆನೂ ಟೈ ಅಪ್ ಮಾಡಿಲ್ಲ. ನನ್ನ Own ಸಿರಿ ಲರ್ನಿಂಗ್ ಸೆಂಟರ್ ಅನ್ನೋದ್ರಲ್ಲೇ I am running.
Okay. Siri learning centre.
Siri learning centre ಅನ್ನೋದ್ರಲ್ಲೇ I am running my classes. Initially ಹೌದು, ಕಷ್ಟಪಟ್ಟಿದ್ದೀನಿ, ತುಂಬಾ ಕಷ್ಟಪಟ್ಟಿದ್ದೀನಿ to get tied up with these ಆಗಿದೆ.
Hmm hmm.
ಬಟ್ ಏನಂದ್ರೆ ಲೈಕ್ ಎಲ್ಲೋ ಒಂದು ಕಡೆ ನಾನೇ ಓನಾಗಿ ಮಾಡಬೇಕು, ನಾನೇ ಓನಾಗಿ ಮಾಡಬೇಕು ಅನ್ನೋದು ಯಾವಾಗಲೂ ನನ್ನ ತಲೆನಲ್ಲಿ ಇದು ರನ್ ಆಗ್ತಾನೇ ಇರುತ್ತಲ್ಲ ಬ್ಯಾಕ್ಗ್ರೌಂಡಲ್ಲಿ.
Okay.
ಸೊ ಅದರಿಂದ ಅದೆಲ್ಲ ಬಿಟ್ಟು ನಾನೇ ಓನಾಗಿ ಸಿರಿ ಲರ್ನಿಂಗ್ ಸೆಂಟರ್ ಅಂತ ಡಿಫ್ರೆಂಟ್ ಕೋರ್ಸಸ್ನ ಎಸ್ಟಾಬ್ಲಿಷ್ ಮಾಡ್ಕೊಂಡಿದ್ದು ನಾನು.
Sure ma'am, fine fine. But ಹೇಗೆ ಮ್ಯಾಮ್, ಅಂದ್ರೆ ಅಫ್ಕೋರ್ಸ್ ಈಗ ನೀವು ಪ್ಲಾನ್ ಮಾಡ್ಕೊಂಡಿದ್ರಿ, ಅದೇ ರೀತಿಯಾಗಿ ಕಲ್ತಿರಿ, ಜೊತೆ ಕಲ್ತಾದ್ಮೇಲೆ ಅದನ್ನ ಹೇಗೆ ಎಕ್ಸಿಕ್ಯೂಟ್ ಮಾಡ್ಬೇಕು ಅನ್ನೋಂಥದ್ದನ್ನು ನೀವು ವರ್ಕ್ ಮಾಡಿದ್ರಿ. ಸೊ ಅಫ್ಕೋರ್ಸ್ ಅದೆಲ್ಲ ಆಯ್ತು.
ಎಕ್ಸಾಕ್ಟ್.
ಬಟ್ ನಾವೊಂದು ವೀಕ್ಷಕರಿಗೆ ಮಾಹಿತಿ ಕೊಡೋದಾಯ್ತು ಅಂತಂದ್ರೆ, ಒಂದು ಆನ್ಲೈನ್ ಕ್ಲಾಸಸ್ ತಗೊಳ್ಳೋದಕ್ಕೂ then home tuitions ನಾವು ಮನೆಗೆ ಹೋಗಿ ಪಾಠ ಮಾಡೋದು ಆ್ಯಂಡ್ ನಮ್ಮ ಮನೆಗೆ ಮಕ್ಕಳು ಬರುವಂಥದ್ದು ಎಷ್ಟು ಎಫೆಕ್ಟಿವ್ ಆಗಿರುತ್ತೆ ಈ ರೀತಿ ನಮ್ಮ ದಿನವನ್ನು ನಾವು ಡಿಸೈನ್ ಮಾಡ್ಕೊಂಡ್ರೆ ಆಸ್ ಅ ಟೀಚರ್ಗೆ?
ಹಾಂ, see, the preferences changes according to the child's need and the parents' need sir. ಪೇರೆಂಟ್ಗೆ ಒಬ್ರೊಬ್ರಿಗೆ ಏನನ್ಸುತ್ತೆ, ಮನೆಗೆ ಬಂದು ಪಾಠ ಮಾಡಲಿ, ನಮ್ಮ ಕಣ್ಮುಂದೆ ಮಗು ಇರಲಿ ಅನ್ನೋದು.
ಹ್ಮ್.
ಅದು ಒಂದು ಟೀಚರ್ಗೆ ಬಿಟ್ಟಿದ್ದು, ಅವರ ಟೈಮ್ ಕನ್ವೀನಿಯಂಟ್ ಎಷ್ಟಿದೆ. ಈಗ ನಂಗೆ ಟೈಮ್ ಇತ್ತ, I am ready to go and teach. ನಾನು ಯಾರ ಮನೆಗೆ ಬೇಕಾದ್ರೂ ಹೋಗಿ ಹೇಳ್ತೀನಿ. ಬಟ್ ಟ್ರಾವೆಲಿಂಗ್ ಟೈಮು ಎಲ್ಲನೂ ಕನ್ಸಿಡರ್ ಆಗತ್ತೆ ಅದರಲ್ಲಿ, ಆಯ್ತು.
ಓಕೆ. ನಿಜ.
ಬೇಸಿಕಲಿ ಸರ್, Bengaluru ಲ್ಲಿ ಎಲ್ಲೇ ಆಗಲಿ ಇವಾಗ ಬೆಳೀತಾ ಇರೋ ರೀತಿಗೆ ನೀವು ಟ್ರಾವೆಲ್ ಟೈಮೇ ಫಸ್ಟು. ಆ ಟ್ರಾವೆಲ್ ಟೈಮಲ್ಲಿ ಇಬ್ಬರು ಮಕ್ಳಿಗೆ ಪಾಠ ಮಾಡಿರ್ಬೋದು.
ಮೇನು. <laughs> ನಿಜ ನಿಜ.
That is what I think, ಆಯಿತಾ. ನೆಕ್ಸ್ಟು ಆಫ್ಲೈನ್ ಆನ್ಲೈನ್ ಅಂತ ಎರಡೂ ತೊಗೊಂಡಾಗ ಸರ್, Of course offline has more weightage.
ಹ್ಮ್
ಎಲ್ಲ ಪೇರೆಂಟ್ಸ್ ಇವಾಗ ಮ್ಯಾಮ್ ಆಫ್ಲೈನ್ ತೊಗೊಳ್ಳಿ, ಆಫ್ಲೈನ್ ತೊಗೊಳ್ಳಿ, ಬಂದು ಬಿಡ್ತೀವಿ, ಎಷ್ಟು ದೂರ ಆದರೂ ಕರ್ಕೊಂಡು ಬಂದು ಬಿಡ್ತೀವಿ ಅನ್ನೋದು ಇದೆ.
ಹೌದು.
ಅದೇ ಥರ ಟೀಚರ್ ಮೇಲೆ ಟ್ರಸ್ಟ್ ಇದ್ರೆ ಆನ್ಲೈನೂ ಅದೇ ಥರ ವರ್ಕ್ ಆಗುತ್ತೆ. ಬಟ್ ಒಂದೇ ಆನ್ಲೈನ್ಗೂ ಆಫ್ಲೈನ್ಗೂ ಏನು ಡಿಫ್ರೆನ್ಸ್ ಅಂತ ಹೇಳಿದ್ರೆ, ಆಫ್ಲೈನಲ್ಲಿ ಮಗು ಟೀಚರ್ ಕಣ್ ಮುಂದೆ ಇರ್ತಾರೆ, ಆ ಫಿಸಿಕಲ್ ಇರುತ್ತೆ, ಆಯಿತಾ?
ಓಕೆ, ಅಟೆನ್ಷನ್ ಇರತ್ತೆ.
ಪಕ್ಕದಲ್ಲಿ ಕೂತಾಗ ನಾವು ಹೇಳ್ಕೊಡೋದು, ಅದನ್ನು ಪ್ರೀತಿಯಿಂದ ಹೇಳ್ಕೊಡ್ತೀವೋ ಅಥವಾ ಒಂದು ಸ್ವಲ್ಪ ಸ್ಟರ್ನ್ ಆಗಿ ಇದ್ಕೊಂಡು ಇಲ್ಲ ನೀನು ಕಲೀಲೇಬೇಕು ಅನ್ನೋರ ಹತ್ರ ಹೇಳ್ಕೊಡ್ತೀವೋ, that is different.
okay.
But ಒಂದು ಟೀಚರ್ಗೆ ಓಕೆ, ಒಂದು ಮಗು ಅಂದರೆ ಹಿಂಗಿರತ್ತೆ, ಲೈಕ್ ಪಕ್ಕದಲ್ಲಿ ಕೂತ್ಕೊಂಡು ಈ ಮಗುಗೆ ಇದು ಲೈಕ್ ಆ್ಯಡಾನ್ಸು, ಹಾಂ ಇದು ಈ ಥರ ಹೇಳ್ಕೊಟ್ರೆ ಈ ಮಗುಗೆ ಅರ್ಥ ಆಗಲ್ಲ ಅನ್ನೋದು ಸ್ವಲ್ಪ ಬೇಗ ಅರ್ಥ ಆಗುತ್ತೆ ಒಂದು ಟೀಚರ್ಗೆ ಆಫ್ಲೈನಲ್ಲಿ.
ಹ್ಮ್ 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 ಇಂಪಾರ್ಟೆಂಟ್ ಆಗುತ್ತೆ. ಖಂಡಿತ, ನಿಜ
ಆನ್ಲೈನಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ದೂರದಲ್ಲಿ ಇರ್ತಾರೆ, ಆಯಿತಾ? Of course it has constraints. ಹಾಗಂತ ಕಲಿಯೋದೇ ಇಲ್ಲ ಅಂತಲ್ಲ, ರಿಸಲ್ಟ್ಸ್ ಅಂತ ಬಂದಾಗ ಎರಡರಲ್ಲೂ ಈಕ್ವಲ್ ಆಗಿ ಕೊಡ್ಬೋದು, but we have to work on it ಅಷ್ಟೇ.
ನಿಜ ನಿಜ. ಮೇ ಬಿ ಚಿಕ್ಕ ಪುಟ್ಟದಿರತ್ತೆ, ಮೇ ಬಿ ಸ್ಟಾರ್ಟಿಂಗ್ ಅದು ಒಂದು ಸ್ವಲ್ಪ ಹೊಂದಿಕೆ ಆಗೋವರೆಗೂ ಸಮಯ ತಗೊಳ್ಬೋದೇನೋ ಬಹುಶಃ.
ಹಾಂ ಹಾಂ ಹೌದು,
ಅಡ್ಜಸ್ಟ್ ಆದ್ಮೇಲೆ I think ಅದನ್ನು ರನ್ ಮಾಡಬಹುದು.
ಎಕ್ಸಾಕ್ಟ್ಲಿ, ಹೌದು, ಖಂಡಿತ ಆಗತ್ತೆ ಸರ್.
ಸೊ ಈಗ ಬೇಸಿಕಲಿ ನಾವು ಏನೆಲ್ಲ ಡಿಸ್ಕಸ್ ಮಾಡಿದ್ವಿ ವೀಕ್ಷಕರೇ, ಆನ್ಲೈನಲ್ಲಿ ಕ್ಲಾಸಸ್ ತಗೊಳ್ಳೋದು ಆಸ್ ಎ ಟೀಚರ್, ಆಫ್ಲೈನಲ್ಲೂ ನೀವು ಪಾಠ ಮಾಡ್ಬೋದು. ಇವೆಲ್ಲ ಪಾಠ ಮಾಡೋದಕ್ಕೆ ಫಸ್ಟ್ ಆಫ್ ಆಲ್ ನಾವು ಹೇಗೆ ರೆಡಿ ಆಗಿರಬೇಕು? ಮೇಡಮ್ ಹೇಳ್ತಿದ್ರು ಒಂದು ಫೋನಿಕ್ಸ್ ಅಂತ ಕಲಿಬೇಕು, ಜೊತೆಗೆ ಬೇರೆ ಬೇರೆ ಕೋರ್ಸಸ್ ಹೇಳಿದ್ರಿ. ಜಸ್ಟ್ ಒಂದು ಲಿಸ್ಟ್ ಹೇಳ್ಬೋದಾ, ಅಂದ್ರೆ ಯಾವ್ಯಾವ ತರದ ಕೋರ್ಸ್ಗಳನ್ನ ಆಸ್ ಎ ಟೀಚರ್ ಕಲ್ತ್ರೆ ಚೆನ್ನಾಗಿರುತ್ತೆ ಅಂತ?
ಹೌದು ಸರ್, ತುಂಬ ಇದೆ ಸರ್, ತುಂಬ ಇದೆ.
ಪ್ಲೀಸ್ ನಮ್ಮ ವೀಕ್ಷಕರಿಗೆ ಅದು.
ಇಂಗ್ಲೀಷ್ ಅಂತ ಬಂದಾಗ even phonics, spell bee, like grammar ಎಲ್ಲನೂ ಕಲ್ತಿರ್ಬೇಕು ಸರ್. ಒಂದು ಲ್ಯಾಂಗ್ವೇಜ್ಗೆ ಏನೇನು ಹೇಳ್ಕೊಡೋಕೆ ಸಾಧ್ಯನೋ ಎಲ್ಲ ಥರ ರಿಲೇಟೆಡು ಕಲ್ತಿರ್ಬೇಕು.
ಹ್ಮ್ ಹ್ಮ್ ಓಕೆ ಓಕೆ
ಅದರಿಂದ ನೀವು ಕ್ಲಾಸ್ ನಡೆಸ್ತೀರಾ ಬಿಡ್ತೀರಾ ಅದು ಬೇರೆ ವಿಷಯ ಸರ್. ಈಗ ನಾನು ಎಷ್ಟೊಂದು ಇವಾಗ ಕ್ರಿಯೇಟಿವ್ ರೈಟಿಂಗ್ ಕೋರ್ಸ್ ಮಾಡಿದ್ದೀನಿ, ಇಲ್ಲಿವರೆಗೂ ನಾನು ಕ್ರಿಯೇಟಿವ್ ರೈಟಿಂಗ್ ಶುರು ಮಾಡೋಕ್ಕಾಗಿಲ್ಲ because of time constraint. But ಇದೆ, ಗೊತ್ತಿದೆ ಅದನ್ನು ಹೆಂಗೆ ಇಂಪ್ಲಿಮೆಂಟ್ ಮಾಡಬೇಕು, ಕಲ್ತಿರೋದ್ರಿಂದ ನನಗೆ ಗೊತ್ತಿದೆ.
ಓಕೆ,
ಬಟ್ ಅದನ್ನು ಬೇರೆ ರೀತಿ ಯಾವುದಕ್ಕಾರೋ ಹಾಕಿ ಕಲಿಯೋ ಥರ ಅಥವಾ ನಮ್ಮ ನಾಲೆಜ್ ಇಂಪ್ರೂವ್ ಮಾಡಿ, ಬಟ್ ಎಲ್ಲ ಥರನೂ ಕಲ್ತಿರ್ಬೇಕು ಒಂದು ಟೀಚರಾಗಿ, ಆಯಿತಾ?
ಇಂಪಾರ್ಟೆಂಟ್ ಆಗುತ್ತೆ ಅದು.
ಅದ್ರ ಜೊತೆ ಅಬ್ಯಾಕಸ್ ಇದೆ, ವೇದಿಕ್ ಮ್ಯಾಥ್ ಇದೆ, ಈಗ ಎಷ್ಟೊಂದು ಸ್ಪೀಡ್ ಮ್ಯಾಥ್, ಹ್ಯಾಂಡ್ ರೈಟಿಂಗ್ course ಮಾಡ್ಕೊಂಡಿದ್ದೀನಿ, ಅದರಲ್ಲಿ ಹಿಂದಿ ಇಂಗ್ಲೀಷ್ ಎರಡೂ ಮುಗಿಸ್ಕೊಂಡಿದ್ದೀನಿ, ಆಯಿತಾ?
ಹ್ಮ್ ಹ್ಮ್
ಯಾವುದೋ ಒಂದು ಕೋರ್ಸ್ನ ನನಗೆ ಬರುತ್ತೆ ಅಥವಾ ನನ್ನ ಮಕ್ಳ ಮೇಲೆ ವರ್ಕ್ ಆಗಿದೆ ಅಂತ ಯಾವ ಟೀಚರು ಮಾಡಬಾರ್ದು.
ನಿಜ.
ಅದನ್ನು ಪ್ರೊಫೆಷ್ನಲಾಗಿ ಕಲಿತು ಪ್ರೊಫೆಷ್ನಲಾಗೇ ಹೇಳ್ಕೊಡ್ಬೇಕು. ಆಗಿಲ್ವಾ ಆಕ್ಸೆಪ್ಟೆಡ್, ಹಾಂ ಎಕ್ಸಾಕ್ಟ್ಲಿ, ಪರವಾಗಿಲ್ಲ, ಆಯಿತಾ?
ಕಲ್ತ್ಬೇಡ, ನಾನು ಸ್ವಲ್ಪ ಕಲ್ತ್ಕೊಂಡು ಮತ್ತೆ ಮಾಡಬಹುದು. ನಿಜ ನಿಜ ಮ್ಯಾಮ್.
ಬಟ್ ಯಾವುದೋ ಒಂದನ್ನು ಮಾಡಬೇಕು ಅಂತ ಮಾಡೋದಕ್ಕಿಂತ ಅದನ್ನು ಕಲಿತು ಮಾಡಿದ್ರೆ ನಮಗೆ ಏನೇ ಗೊತ್ತಿದ್ರು it is better we learn and then teach.
Okay, but ವೀಕ್ಷಕರು, ಇನ್ನೂ ಒಂದು ವಿಷಯ ಏನು ಅಂತಂದ್ರೆ, ಇದು ಏನೆಲ್ಲ ನಾವು ಡಿಸ್ಕಸ್ ಮಾಡ್ತಾ ಇದೀವಲ್ವಾ, ಇದು ಒಂದು ಅಕಾಡೆಮಿಕ್ ರನ್ ಆಗುವಂಥ ಟೈಮ್ ಏನಿದೆಯಲ್ಲ, ಒಂದು ಜೂನಿಂದ ಆ್ಯಂಡ್ ಅಗೇನ್ ನೆಕ್ಸ್ಟ್ ಒಂದು ಫೆಬ್ರವರಿವರೆಗೂ ಮಕ್ಕಳು ಸಾಮಾನ್ಯವಾಗಿ ಮಾರ್ಚ್ ಫಸ್ಟ್ ವೀಕಿಗೆ ಎಲ್ಲ ರಜೆ ಸಿಕ್ಬಿಡುತ್ತೆ. ಇಲ್ಲಿವರೆಗೂ ಆಗುವಂಥ ಒಂದು ಕೆಲಸ. ಅಗೇನ್ because ನಮ್ಮ ಬದುಕು ಅಲ್ಲಿ ನಿಲ್ಲಲ್ವಲ್ಲ, ನಮ್ಮ ಆದಾಯ ಆಗಲೇಬೇಕು ಮತ್ತೆ ನಿರಂತರ ನಡೀಲೇಬೇಕು.
ಹೌದು
ಸಮ್ಮರ್ ಕ್ಯಾಂಪ್ಗಳು ಬರುತ್ತೆ, ಮೀನ್ ಸಮ್ಮರ್ ವೆಕೇಶನ್ ಸಿಗುತ್ತೆ ಮಕ್ಕಳಿಗೆ. ಬಟ್ ಇವರು ಅದರಲ್ಲೂ ಕೂಡ ಇವ್ರ ಕೌಶಲ್ಯನ ಉಪಯೋಗಿಸ್ತಾರೆ.
ಹೌದು
ಸೊ ಸಮ್ಮರ್ ಕ್ಯಾಂಪಲ್ಲೂ ಹೇಗೆ ನಾವು ದುಡಿಬಹುದು ಅನ್ನೋದನ್ನ ನಾನು ಡೈರೆಕ್ಟ್ ಆಗಿ ಮಾತಾಡ್ಬೋದು. ಹೇಗೆ ದುಡಿಬಹುದು? Because ದುಡಿಮೆ ನಿರಂತರ, ಕಲಿಕೆನೂ ನಿರಂತರ. ಸೊ ಹಾಗೇನೆ ಮ್ಯಾಮ್ ಹೇಳಿ, ಸಮ್ಮರ್ ವೆಕೇಶನ್ ಅಲ್ಲಿ ಏನ್ ಪ್ಲಾನ್ ಮಾಡ್ಬೋದು ಒಬ್ಬ ಟೀಚರ್?
ಎಕ್ಸಾಕ್ಟ್ಲಿ. ಸಿ, ವೆಕೇಶನ್ ಅಂತ ಬಂದಾಗ ಸರ್, ಬೇರೆ ಬೇರೆ ಕಂಟ್ರಿ ಮಕ್ಳಿಗೆ ಬೇರೆ ಬೇರೆ ಟೈಮಲ್ಲಿ ಇರುತ್ತೆ, ಆಯಿತಾ?
ಹೌದು.
ಸೊ ಒಂದು ಏನು ಮಾಡ್ತೀನಿ, ನನ್ನಲ್ಲಿ ಏನೇನು ಕಲ್ತಿದ್ದೀನಲ್ಲ ಅದರಲ್ಲಿ ಒಂದಷ್ಟನ್ನ ನಾನು ಸಮ್ಮರ್ ವೆಕೇಶನ್ಸಲ್ಲಿ ವರ್ಕ್ಶಾಪ್ಸ್ ಥರ ಮಾಡ್ತೀನಿ.
ಹ್ಮ್
ಒಂದು ಹ್ಯಾಂಡ್ ರೈಟಿಂಗ್, because ಮಕ್ಕಳಿಗೆ ಕನ್ವೀನಿಯೆಂಟಾಗಿ ಆ ಟೈಮಲ್ಲಿ ಒಂದು 15-20 ಡೇಸ್ ಪ್ರಾಪರಾಗಿ ಕ್ಲಾಸಿಗೆ ವೆಕೇಶನ್ಸ್ ಎಲ್ಲ ಬಿಟ್ಟು ನಾನು ಹೇಳ್ದೆ 2 ಮಂತ್ಸ್ ವೆಕೇಶನ್ ಸಿಗುತ್ತೆ ಅಂದಾಗ್ಲೂ ನಮ್ಮಲ್ಲಿ ನಾವು ಏನೇನು ಕಲ್ತಿದ್ದೀವಲ್ಲ ಅದರಲ್ಲಿ ಒಂದು ಚಿಕ್ಕ ಸಣ್ಣ ಸಣ್ಣ ಇದನ್ನು ತಗೊಂಡು I will make it as a workshop, like 1 or 2 days, 1 week, 4 days, 5 days workshop, ಆ ಥರ ರನ್ ಮಾಡೋದು.
ಹ್ಮ್ ಹ್ಮ್ ಓಕೆ ಓಕೆ ಹ್ಮ್
ಈ handwriting courses like 15 to 20 days run ಮಾಡೋದು ಕಂಟಿನ್ಯೂಸ್ ಆಗಿ, ಆ ಥರ ವರ್ಕ್ಶಾಪ್ಸು. ಇಲ್ಲ ಒಂದಷ್ಟು ಇನ್ಸ್ಟಿಟ್ಯೂಷನ್ಸ್ ಯಾರು ಸಮ್ಮರ್ ಕ್ಯಾಂಪ್ ನಡೆಸ್ತಾರಲ್ಲ ಅವ್ರ ಹತ್ರ ನಾನು ಇದೆಲ್ಲ ಮಾಡ್ತಾ ಇದ್ದೀನಿ ಅಂತ ಹೇಳಿದಾಗ ಅವರು ಒಂದಷ್ಟು ಇದನ್ನ ಕೊಡ್ತಾರೆ, ಓಕೆ ಸ್ಲಾಟ್ಸ್ ಕೊಡ್ತಾರೆ, ನೀವು ಈ ಟೈಮಲ್ಲಿ ಬಂದು ನಿಮ್ಮಲ್ಲಿರೋ ಇದನ್ನ you can teach our kids ಅನ್ನೋ ಥರ ಅಲ್ಲಿ ಹೋಗಿ ಅಲ್ಲಿ ಹೇಳ್ಕೊಡೋದು.
ಅಲ್ಲ, ನಿಜ.
ಸೊ ಮನೆಯಲ್ಲೂ ಓನ್ ಆಗಿ ರನ್ ಮಾಡೋದು. ಈ ಥರ ಇನ್ಸ್ಟೆಡ್ ಆಫ್ ಫುಲ್ ಎಲ್ಲ ಕೋರ್ಸ್ನು ನಾನು 2 ಮಂತ್ಸಲ್ಲಿ ಮುಗಿಸ್ಕೊಡ್ತೀನಿ ಸಾಧ್ಯ ಇಲ್ಲ.
ಪ್ಲಾನ್ ಮಾಡ್ಕೋಬಹುದು. ಇಲ್ಲ, ಸಾಧ್ಯ ಇಲ್ಲ ಅದು.
ಪೇರೆಂಟ್ಸಿಗೆ ಅರ್ಥ ಆಗಬೇಕು ಅದು. ಓಕೆ, ಇದಂದರೆ ಇವಾಗ ಫೋನಿಕ್ಸ್ ಅಂದರೆ ಏನು ಅಂತ ಎಷ್ಟೋ ಜನ ಗೊತ್ತಿರಲ್ಲ. ಸೊ ನಾನು ಅವಾಗ ಏನು ಮಾಡ್ತೀನಿ, ಅವಾಗ ಓಕೆ ಈ ಸ್ಪೆಲ್ಲಿಂಗ್ ರೂಲ್ಸ್ ವರ್ಕ್ಶಾಪ್ನ ಅನೌನ್ಸ್ ಮಾಡೋದು, ಆ ಒಂದಷ್ಟು ಆವಾಗ ಅವ್ರಿಗೆ ಹೇಳ್ಕೊಡೋದು, ಆ ಥರ ಎಲ್ಲ ಮಾಡಿದಾಗ ಅವ್ರಿಗೆ ಒಂದು ಐಡಿಯಾ ಬರುತ್ತೆ, ಓಕೆ ಹಿಂಗೂ ಕಲಿಬೋದು ಮಕ್ಕಳು ಅನ್ನೋದು.
ಹ್ಮ್ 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 ಓಕೆ ಓಕೆ ಸೊ ಅಲ್ವಾ, ಮೇ ಬಿ ಚೆನ್ನಾಗಿದೆ ನೀವು ಹೇಳಿದ್ದು, ಒಂದು 5 ಡೇಸ್ ಅಥವಾ 10 ಡೇಸ್ ಕೋರ್ಸ್ ಏನೆಲ್ಲ ಮಾಡ್ಬೋದು ಅಂತ.
ಸೊ ಆ ಥರ ಸಮ್ಮರ್ ಕ್ಯಾಂಪ್ಸ್ನ ಡಿಸೈನ್ ಮಾಡ್ಕೊಳ್ಳೋದು. ಹಾಂ, ಎಕ್ಸಾಕ್ಟ್ಲಿ,
ಆ್ಯಂಡ್ ಮೋರೋವರ್ ನಂಗೆ ಅನ್ಸುತ್ತೆ ಟೀಚರ್ ಬರೀ ಇದಷ್ಟೇ ಅನ್ನೋದ್ರ ಜೊತೆಗೆ ಆರ್ಟ್ ಬಗ್ಗೆ ಏನಾದ್ರು ನಾಲೆಡ್ಜ್ ಇದ್ಬಿಟ್ರೆ ಸಮ್ಮರ್ ಕ್ಯಾಂಪಲ್ಲಿ that is the best point ಅಲ್ವಾ?
ಹೌದು. C, ಎಲ್ಲ ಟೀಚರೂ ಎಲ್ಲದರಲ್ಲೂ ಲೈಕ್ ತುಂಬಾ ಎಲ್ಲದೂ ಮಾಡ್ತೀನಿ ಅನ್ನೋದಕ್ಕಾಗೋದಿಲ್ಲ.
ಹೌದು,
We have to take help from teachers, ಆಯಿತಾ? ಆವಾಗ ಇವಾಗ ಆನ್ಲೈನ್ ಮಕ್ಕಳಿಗೆ ನೀವು ಕೇಳಿದಾಗ ನನಗೆ ಆನ್ಲೈನ್ Students ಇದ್ದಾರೆ, ಅವ್ರಿಗೆ ಹೇಗೆ ನಾನು ಸಮ್ಮರ್ ಕ್ಯಾಂಪ್ನ ಆರ್ಗನೈಸ್ ಮಾಡ್ಬೇಕು?
ಎಕ್ಸಾಕ್ಟ್ಲಿ.
ನಾನು ಇವಾಗ ನಮ್ಮ ಮನೆಗೆ ಬರೋಕ್ಕಾಗಲ್ಲ, ಎಷ್ಟೋ ಜನ ಮಕ್ಕಳು ಹೈದ್ರಾಬಾದು ಅಲ್ಲಿ ಇಲ್ಲಿ ಎಲ್ಲ ಇಂದ ಅಟೆಂಡ್ ಮಾಡ್ತಿದ್ದಾರೆ, ವೈಟ್ ಫೀಲ್ಡಿಂದ ಎಲ್ಲ. ನಾನು ನಮ್ಮ ಮನೆಗೆ ಬರೋಕ್ಕೆ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ.
<laughs>
ಸೊ ಅವಾಗ ಏನು ಮಾಡ್ತೀನಿ, ಒಂದಷ್ಟು ಟೀಚರ್ಸ್ ಜೊತೆ ಇದು ಮಾಡ್ಕೊಂಡಿರ್ತೀನಿ. ಯಾರಿಗೆ ಆ ಆರ್ಟ್ ಬರುತ್ತೆ, ಇವಾಗ ಯಾರಿಗೋ ಒಬ್ರಿಗೆ ಪೇಂಟಿಂಗ್ ಸ್ಕಿಲ್ ಇರುತ್ತೆ, ಯಾವುದೋ ಒಬ್ರು ಟೀಚರ್ ಆರ್ಟಿಸ್ಟ್ ಆಗಿರ್ತಾರೆ, ಆಯಿತಾ?
ಹ್ಮ್ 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 ಇಬ್ರು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಮಾಡುವಂಥದ್ದು.
She will also be working like me, ಆಯಿತಾ? ಹಾಂ, ಮಾಡಿಕೊಂಡು ಮ್ಯಾಮ್ ನೀವು ಈ ಥರ ಕ್ಲಾಸಸ್ ನನಗೆ ಮಾಡಿಕೊಡಿ ನಾನು ಆನ್ಲೈನ್ Students ಗೆ, ಅಥವಾ ಅವ್ರೇನಾರು ವರ್ಕ್ಶಾಪ್ ಮಾಡ್ತಿದ್ರೆ ಅವ್ರದ್ದು ನನಗೆ ಶೇರ್ ಮಾಡ್ತಾರೆ, ಆಯಿತಾ?
ಓಕೆ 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 ಓಕೆ
I spread it to my students, ಆಯಿತಾ? ಸೊ ಅವ್ರು ಅವಾಗ ಎನ್ರೋಲ್ ಆಗ್ತಾರೆ, ಅವ್ರು ಮಾಡ್ಕೋತಾರೆ, ಆಯಿತಾ?
ಹ್ಮ್ ಹ್ಮ್ ಹ್ಮ್
ಸೊ ಆ ಥರ ಆನ್ಲೈನ್ Students ಗೂ ಕೇಟರ್ ಮಾಡಿಕೊಂಡು ಆಫ್ಲೈನ್ Students ನು ನೋಡಿಕೊಂಡು we are somehow balancing.
ಓಕೆ ಓಕೆ ಅಲ್ವಾ, ಆಸ್ ಅ ಟೀಮ್ ಆಗಿ ನೀವು ಪ್ಲಾನ್ ಮಾಡ್ಕೋತೀರಿ, ನನಗೆ ಆರ್ಟ್ ಬಗ್ಗೆ ಗೊತ್ತಿದೆ, ನನಗೆ ಫೋನಿಕ್ಸ್ ಬಗ್ಗೆ ಗೊತ್ತಿದೆ, ಒಬ್ಬರಿಗೆ ಡಾನ್ಸ್ ಗೊತ್ತಿದೆ, ಒಬ್ರಿಗೆ ಪೇಂಟಿಂಗ್ ಗೊತ್ತಿದೆ.
Exactly, ಹೌದು, ಗೊತ್ತಿದೆ, Very true,
So together as a group we work ಅನ್ನೋ ತರ ಅಲ್ವಾ?
ಹೌದು.
ಚೆನ್ನಾಗಿದೆ.
ಇಲ್ಲಿ I just want to mention one thing, ಕೋವಿಡಲ್ಲೂ successfully like ಒಂದು 4 ಬ್ಯಾಚಸ್ ಆಫ್ ಸಮ್ಮರ್ ಕ್ಯಾಂಪ್ ನಡೆಸಿದ್ದೀನಿ, ಆನ್ಲೈನಲ್ಲಿ ಸಮ್ಮರ್ ಕ್ಯಾಂಪ್ ನಡೆಸಿದ್ದೀನಿ.
ಓ, <laughs> ಇದಕ್ಕಿಂತ ರಿಸಲ್ಟ್ ಬೇಕಾ?
ಎಸ್ ಮೇಡಮ್, ನಮ್ಮ ವೀಕ್ಷಕರು ಒಂದು ಫೈನಲ್ ಪಾಯಿಂಟಿಗೋಸ್ಕರ ಕಾಯ್ತಾ ಇದ್ದಾರೆ.
ಲೈಕ್
ಹೌದು, ಇಷ್ಟೆಲ್ಲ ನಾವು ಕಲಿತೀವಿ, ಕಲ್ತಿದ್ದೀವಿ, ಇಷ್ಟೊಂದು ಪ್ಲಾನ್ ಮಾಡ್ಕೊಳ್ಳೋಣ, ಇದೆಲ್ಲ ಸರಿ.
ಎಸ್
ಹಾಗಾದ್ರೆ ಮೇಡಮ್ ಎಷ್ಟು ದುಡಿತಾ ಇದ್ದಾರೆ? It's just I'm kidding, but ನಮ್ಮ ವೀಕ್ಷಕರಿಗೊಂದು ಮಾಹಿತಿ, ಎಷ್ಟು ಆದಾಯ ಗಳಿಸಬಹುದು ನಾವು? Because ಎಷ್ಟೋ ಕುಟುಂಬಗಳು Tution ನಡೆಸೋದ್ರಿಂದಾನೇ ಬದುಕ್ತಾ ಇವೆ ನಮ್ಮ ಸುತ್ತಮುತ್ತ.
ಓಕೆ, ಹಾಂ
ಸೊ ಅವ್ರಿಗೊಂದು ಒಳ್ಳೆ ಮಾಹಿತಿ ಆಗಲಿ, ಇದು ಒಂದು ಅಂದಾಜು ಸಿಗ್ಲಿ, ಎಷ್ಟು ದುಡಿಬಹುದು ನಾವು.
ಸರ್. ಸಿ, ಸ್ಟಾರ್ಟಿಂಗಲ್ಲಿ ನಾನು ಹೇಳ್ದಂಗೆ ಏನು ಒಂದು ಅಮೌಂಟ್ನ ಒಂದು ಟೀಚರ್, ನೀವು ಏನೇ ಓನಾಗಿ ಸ್ಟಾರ್ಟ್ ಮಾಡ್ತೀನಿ ಅಂದರೆ, ಟೀಚಿಂಗ್ ಅಂತಲೇ ಅಲ್ಲ ಸರ್, ಎನಿ ಫೀಲ್ಡ್, ಇಷ್ಟೇ ಅಮೌಂಟ್ ನಾನು ದುಡಿತೀನಿ ಅಂತ ಯಾರೂ ತಲೇಲಿ ಇಟ್ಕೊಂಡು ಮಾಡಬಾರ್ದು. ನನ್ನ ಪರ್ಸ್ನಲ್ ಒಪಿನಿಯನ್ ಸರ್.
ಹೌದು,
ನಾನು ಇಷ್ಟು ಮಾಡಿಬಿಡ್ತೀನಿ. I started with ₹700, sir.
Okay.
700 ರುಪೀಸಿಂದ start ಮಾಡಿದ್ದು.
ಹ್ಮ್
ವೆರಿ ವೆರಿ ನಾಮಿನಲ್ ಫೀಯಿಂದ ಸ್ಟಾರ್ಟ್ ಮಾಡಿ, ಆಮೇಲೆ 800ಗೆ ಹೋಗಿ. So it depends, like there are terms like few months where you earn really well, sometimes ಒಂದು ಅದೇ ಥರ ಕೆಳಗಾಗುತ್ತೆ. ಬಟ್ ಅದು ಎಲ್ಲ ಒಂದು ಟೀಚರ್ ಮೇಲೆ ಡಿಪೆಂಡ್ ಆಗುತ್ತೆ, ನೀನು ಎಷ್ಟು ಟೈಮ್ ಕೊಡ್ತೀಯಾ ಅದ್ರ ಮೇಲೆ, ಎಷ್ಟು ಇದು ಮಾಡ್ತೀಯಾ ಅಂತ ಹೇಳಿ.
ಹೌದು,
ಬಟ್ ತಂದೇ ಆದಂಥ ಖರ್ಚಿಗೆ ಆರಾಮಾಗಿ ನಡ್ಸ್ಕೊಂಡು ಹೋಗುವಷ್ಟು, ಅಂದರೆ ಡೆಡಿಕೇಟೆಡ್ ಆಗಿ ಮಾಡಿಕೊಂಡು ವೆಲ್ ಪ್ಲ್ಯಾಂಡ್ ಆಗಿದ್ರೆ ಆರಾಮಾಗಿ ನಡ್ಸ್ಕೊಂಡು ಹೋಗೋಷ್ಟು ಅಂತೂ ಮಾಡ್ಬೋದು sir. But you should also have that creativity. ಹೇಗೆ ನಾನು ಸ್ಪ್ರೆಡ್ ಮಾಡಬೇಕು ನಾಲೆಜ್ನ, ಅಥವಾ ನನ್ನ ಕ್ಲಾಸಸ್ ಇದು ಮುಗಿದ್ರೆ ಇನ್ನೊಂದು ಏನು ಮಾಡಬೇಕು, ಇನ್ನೊಂದು ಏನು ಮಾಡಬೇಕಂದ್ರೆ ಈ ಥಿಂಕಿಂಗ್ ಪ್ರೋಸೆಸ್ ಆನ್ ಗೋಯಿಂಗ್ ಇರಬೇಕು ಸರ್.
ನಿಜ ನಿಜ ನಿಜ, ಖಂಡಿತ
ಆರಾಮಾಗಿ ಸ್ಟಾರ್ಟಿಂಗಲ್ಲಿ it might be 10,000, 15,000, ಅದು ಹೋಗ್ತಾ ಹೋಗ್ತಾ 50 ಆಗ್ಬೋದು, 70 ಆಗ್ಬೋದು, ಕೆಳಗೆ ಹಾಗೆ ಇಳಿದು 20ಗೂ ಬರ್ಬೋದು.
ಸಾಧ್ಯತೆ ಇರುತ್ತೆ, ಕಾಮನ್ ಅದು ಇದ್ದೇ ಇರುತ್ತೆ.
ಹಾಂ, ಇರತ್ತೆ.
So but if a teacher ಈ ಥರ ಎಲ್ಲ ಪ್ಲಾನ್ ಮಾಡಿ, ಅಂದರೆ ನೀವು ಹೇಳ್ದಂಗೆ ಶುರುನಲ್ಲಿ ಕಡಿಮೆ ಇರುತ್ತೆ, ಒಬ್ಬ ಸ್ಟೂಡೆಂಟಿಗೆ ನಾವು 700 800 ಮಾಡುವಂಥದ್ದು, ಅಥವಾ ಬೇಸ್ಡ್ ಆನ್ the locality ಕೂಡ.
ಹೌದು,
ಸೊ ಒಂದ್ಸರಿ ನಾವೆಲ್ಲ ಕಲಿತು, ಎಸ್ ನನಗೆ ಟೈಮ್ ಸಿಗ್ತಿದೆ, ನಾನು ಫುಲ್ ಟೈಮಾಗಿ ತೊಗೊಂಡು ನಾನು ಈ ಕೆಲಸನ ಮಾಡೋಕೆ ರೆಡಿ ಇದ್ದೀನಿ ಅಂತಂದಾಗ ಅಟ್ಲೀಸ್ಟ್ ಆ ಟೀಚರ್ ಒಂದು 40,000 to 50,000 earn ಮಾಡ್ಬೋದಾ?
ಆರಾಮಾಗಿ ಮಾಡ್ಬೋದು ಸರ್. ಇವಾಗ ಒಂದಷ್ಟು ಫೀಲ್ಡ್ಸ್ ಇದೆ. ಸಿ, ನಾನು ಅದೆಲ್ಲ ನಂದೇ ಓನಾಗಿ ರನ್ ಮಾಡ್ತಿರೋದ್ರಿಂದ I have my own ups and downs, to be very frank. There is nothing ಇದರಲ್ಲಿ ಮುಚ್ಚಿಡೋದು ಅದು ಇದು ಏನೂ ಇಲ್ಲ. ಒಂದೊಂದು ಸತಿ ಚೆನ್ನಾಗೇ ಬರುತ್ತೆ, ಒಂದೊಂದು ಸತಿ it might be very this one. But ಒಂದಷ್ಟು ಪ್ಲ್ಯಾಟ್ಫಾರ್ಮ್ಸ್ ಇದೆ ಸರ್, ಟೀಚರ್ ರಿಜಿಸ್ಟರ್ ಆಗೋ ಒಂದು ಅವ್ರ ಮೂಲಕ ಪಾಠ ಹೇಳ್ಕೊಡೋ ಅಂಥದ್ದು.
ಓಕೆ ಓಕೆ,
ಲೈಕ್ ಆ ಥರ ಎಲ್ಲ ಮಾಡಿದ್ರೆ, ಇವಾಗ ಕೆಲವು ಎಲ್ಲ ಕ್ಯೂ ಮ್ಯಾಥ್ ಆ ಥರ ಎಲ್ಲ ಮಾಡ್ಕೊಂಡಿರ್ತಾರಲ್ಲ, ಆ teachers, they're all earning around, my own friend is earning around 45,000 to 55,000 per month, ಆಯಿತಾ?
ಹೌದು, per month.
She is earning. But ತುಂಬ ಡೆಡಿಕೇಟೆಡ್ ಆಗಿ ಮಾಡಬೇಕು. ಲೈಕ್ ಬೆಳಗ್ಗೆ 2 ಗಂಟೆ, 3 ಗಂಟೆ, ಯಾವುದು ಒಂದರಲ್ಲೇ ಆಗಲಿ, ಕಷ್ಟ ಇಲ್ಲ ಅಂದರೆ ಹಾಂ ಮಾಡ್ಬೋದು ಸರ್.
ನಿಜ ನಿಜ ಅಲ್ಲ, ಅಫ್ಕೋರ್ಸ್ ಎಲ್ಲ ಇದ್ದೇ ಇರುತ್ತೆ. ಬಟ್ ಅಲ್ವಾ, Tution ನಾವು ಇಷ್ಟು earn ಮಾಡ್ಬೋದಲ್ವ, ಒಂದು ಕುಟುಂಬ ನಡ್ಸೋಕೆ ಸಾಕಲ್ವಾ ಅಂತ ಅನ್ಸತ್ತೆ.
Yes, very true, very true. ಬೇಕು ಸರ್, ಮಾಡಬೇಕು. ಅದು ಮಾಡಬೇಕು ಅನ್ನೋ ಭಾವನೆನೂ ಅವ್ರಿಗೂ ಇರಬೇಕು.
Yes,
results ಓರಿಯೆಂಟೆಡಾಗಿ ಖಂಡಿತ ಇರಬೇಕು.
thank you ma'am.
Thank you so much.
ಬಹುಶಃ ನಾನು ಅನ್ಕೊಳ್ತೀನಿ ನಮ್ಮ ಮಾತುಕತೆ ವೀಕ್ಷಕರಿಗೆ ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ.
Yes,
Why because ಇವತ್ತಿನ ದಿನ ಎಲ್ಲರೂ ನಾನೇನು ಮಾಡಲಿ, ನನ್ನಲ್ಲಿರ್ತಕ್ಕಂಥ ಟ್ಯಾಲೆಂಟ್ ಹೆಂಗೆ ಹೊರಗಡೆ ತರಬೇಕು ಅನ್ನೋದಿರುತ್ತೆ.
ಹೌದು, ಎಕ್ಸಾಕ್ಟ್ಲಿ, ಹೌದು, very true.
ಟ್ಯಾಲೆಂಟ್ ಇದ್ದವ್ರಿಗೆ ಪ್ಲಾಟ್ಫಾರ್ಮ್ ಇರಲ್ಲ, ಪ್ಲಾಟ್ಫಾರ್ಮ್ ಇದ್ದವ್ರಿಗೆ ಟ್ಯಾಲೆಂಟ್ ಇರಲ್ಲ, ಎರಡು ಇರೋರಿಗೆ ಯಾವಾಗ ಶುರು ಮಾಡಬೇಕು ಗೊತ್ತಿರಲ್ಲ. So ಇದೆಲ್ಲನೂ ಕನೆಕ್ಟ್ ಮಾಡಿಸೋದಕ್ಕೋಸ್ಕರನೇ Badukinaruchi.
Yes, thank you so much for giving this opportunity.
But thank you madam, thank you so much ತಮಗೆ.
ತುಂಬಾ ಸಂತೋಷ ಆಯಿತು.
ನಮಗೆ ಈ ಥರ ಒಂದು ಚಿಕ್ಕ ಸ್ಕೇಲಲ್ಲಿ ಮಾಡ್ಕೊಂಡಿರೋ ಟೀಚರ್ಸ್ನ ರೆಕಗ್ನೈಸ್ ಮಾಡಿ ಅವ್ರಿಗೆ ನಾಲ್ಕು ಜನಕ್ಕೆ ಅದನ್ನು ಹೆಲ್ಪ್ ಆಗೋ ರೀತಿ ಮಾಡ್ತಿರೋದಕ್ಕೆ thank you so much.
ತುಂಬಾ ತುಂಬಾ ಧನ್ಯವಾದಗಳು ಮೇಡಮ್.
Thank you.
badukinaruchi, ನಿಮ್ಮ ರುಚಿ ಬೇರೆಯವ್ರಿಗೂ ಗೊತ್ತಾಗಬೇಕು, ಅವ್ರಿಗದು ಸ್ಫೂರ್ತಿ ಆಗ್ಬೇಕು, ಜೊತೆಗೆ ಒಂದು ಒಳ್ಳೆ ಕೆಲಸನ ಬೆಂತಟ್ಟಬೇಕು ಅಂತ ಹೇಳ್ತಾರೆ, ಅದು ಆಗಿಸ್ತಾ ಇದೀವಿ ನಾವು.
ಹೌದು, thank you so much sir, thank you so much, thank you.
Thank you madam, ಧನ್ಯವಾದಗಳು ತಮಗೆ. ವೀಕ್ಷಕರೇ, ನೋಡಿದ್ರಲ್ವಾ? ಹಾಗಾದ್ರೆ ಒಬ್ಬ Tutionteacher ಆಗಿ, ಅಂದ್ರೆ Tution ಟೀಚಿಂಗ್ ಅನ್ನುವಂಥದ್ದನ್ನ ಒಂದು ವೃತ್ತಿ ಬದುಕಾಗಿ ತಗೊಂಡು ಹೇಗೆ ನಾವು ಜೀವನ ನಡೆಸಬಹುದು ಅನ್ನುವಂಥ ಮಾತು, ಜೊತೆಗೆ ನಾವು ಹೇಗೆ ಕಲ್ತಿರ್ಬೇಕು, ಎಷ್ಟು ಗಳಿಸಬಹುದು ನಾವು ಅನ್ನುವಂಥ ಮಾತುಕತೆ ಖಂಡಿತ ನಿಮಗೆ ಸ್ಫೂರ್ತಿ ನೀಡಿದೆ ಅಂತ ಭಾವಿಸ್ತೀನಿ. ಯೋಚನೆ ಮಾಡಿ ಅಲ್ವಾ, ಬದುಕು ನಮ್ಮ ಕೈಲಿದೆ, ಅದು ರುಚಿ ಮಾಡ್ಕೊಳ್ಳೋದು ಕೂಡ ನಮ್ಮ ಕೈಲಿದೆ, ಅದನ್ನ ಮಾಡ್ಕೊಳ್ಳೋಣ ಅಲ್ವಾ? ಸೊ ಮಾತುಕತೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ಇದೇ ರೀತಿಯಾಗಿ ವಿಭಿನ್ನವಾಗಿ ಬದುಕನ್ನ ಕಟ್ಕೊಂಡಂಥವ್ರು ನಿಮ್ಮ ಸುತ್ತಮುತ್ತ ಇದ್ರೆ ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅವರನ್ನ ನಾವು ಸಂಪರ್ಕ ಮಾಡಿ ಅವರ ಬದುಕಿನ ರುಚಿಯನ್ನ ನಿಮಗೆ ಉಣಬಡಿಸ್ತೀವಿ. ಜೊತೆಗೆ ಅದು ಸ್ಫೂರ್ತಿನೂ ಆಗುತ್ತೆ, ಅವರ ಕೆಲಸಕ್ಕೆ ನಾವು ಒಂದಷ್ಟು ಚಪ್ಪಾಳೆನೂ ತಡೆದಂತಾಗುತ್ತೆ. ಸೊ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀನಿ. ನಾನು anchorrajramsagar. ಧನ್ಯವಾದಗಳು.